ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಹತ್ತಿ ಬೆಳೆ ಮತ್ತು ಮುಸ್ಕಿನ ಜೋಳದಲ್ಲಿ ಬರ್ತಕ್ಕಂಥ ರೋಗ ಮತ್ತೆ ಕೀಟ ಮತ್ತು ಬೆಳವಣಿಗೆ ಕುರಿತು ನಾನು ಹೇಳ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ಹತ್ತಿ ಒಂದು ನಮ್ಮ ರಾಜ್ಯದ ಒಂದು ಪ್ರಮುಖವಾದಂತ ನೂಲಿನ ಬೆಳೆ ಆಗ್ತದೆ, ತಮಗೆ ಗೊತ್ತೇ ಹಾಗೆ. ನಮ್ಮ ದಕ್ಷಿಣ ಭಾಗಕ್ಕೆ ಬಂದಂತಂದ್ರೆ ಚಾಮರಾಜನಗರ ಮತ್ತು ಮೈಸೂರು ಜಿಲ್ಲೆಗೆ ಹೆಚ್ಚಿನ ಜಿಲ್ಲೆಯಲ್ಲಿ ಹೆಚ್ಚಾಗಿ ಬೆಳೆಯಲಾಗ್ತದೆ. ಎಸ್ಪೆಷಲಿ ಮೈಸೂರು ಜಿಲ್ಲೆ ಅಂತ ತಗೊಂಡ್ರೆ ನಾವು H D Kote ಭಾಗದಲ್ಲಿ, ಚಾಮರಾಜನಗರ ಜಿಲ್ಲೆ ಅಂತಂದ್ರೆ ಪಾರ್ಟ್ ಆಫ್ ಕೊಳ್ಳೇಗಾಲ ಅಂಡ್ ಗುಂಡ್ಲುಪೇಟೆ ತಾಲೂಕಲ್ಲಿ ಹೆಚ್ಚಾಗಿ ಬೆಳಿತೀವಿ. ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥಂದ್ರೆ 4 ತಳಿಗಳಿದಾವೆ. ಅದರಲ್ಲಿ 2 ದೇಸಿ ತಳಿಗಳು, ಗಾಸಿಪಿಯಂ ಅರ್ಬೋರಿಯಂ ಮತ್ತೆ ಗಾಸಿಪಿಯಂ ಅರ್ಬೇಸಿಯಂ ಅಂತಕ್ಕಂಥದ್ದು. ಇದು ಹೆಚ್ಚಾಗಿ ಈ ಮಹಾರಾಷ್ಟ್ರದ ಬಾರ್ಡರ್ ನಲ್ಲಿ, ಬಿಜಾಪುರದ ಬಾರ್ಡರ್ ಅಲ್ಲಿ ಈ ಜಾತಿ ತಳಿಗಳನ್ನ ಹೆಚ್ಚಾಗಿ ಬೆಳೆಯಲಾಗ್ತದೆ. ಎಸ್ಪೆಷಲಿ ಈ ಮಳೆಗಾಲಕ್ಕ ಮಳೆ ಆಶ್ರಿತ ಪ್ರದೇಶದಲ್ಲಿ ಈ ಬೆಳೆಯನ್ನ ಹೆಚ್ಚಾಗಿ ಬೆಳೆಯಲಾಗುತ್ತೆ ಈ ತಳಿ ಜಾತಿಗಳನ್ನ. ಉಳಿದ ಜಾತಿಗೆ ನಮ್ಗೆ ಬೆಳಿತಕ್ಕಂಥದ್ದು ಅಂತಂದ್ರೆ ಈ cotton ಹಿರ್ಸುಟಮ್, cotton ಹಿರ್ಸುಟಮ್ ಅಂತಂದ್ರೆ ಬರ್ತಕ್ಕಂಥ ಯಾವ್ಯಾವ ಆಗಿರ್ಬೋದು. ಉದಾಹರಣೆಗೆ ನಮಗೆ ಹೆಚ್ಚಾಗಿ ಹಿರ್ಸುಟಮ್ ತಳಿನ ಜಾಸ್ತಿ ಭಾಗದಲ್ಲಿ ಬೆಳೆಯಲಾಗ್ತದೆ. ಅದೇ ತರ ಅತಿ ಉದ್ದ ಇರ್ತಕ್ಕಂಥ ನೂಲಿನ ಜಾತಿ ತಳಿಗಳ ಬೆಳೆಗಳೇನಿದಾವೆ ಅವುಗಳು ಕೂಡ ನಾವಿಲ್ಲಿ ಬೆಳೆಯಲಾಗ್ತದೆ. cotton ತಳಿಗಳನ್ನ ಎಸ್ಪೆಷಲಿ ಇದೇನಾಯ್ತು ಅಂದ್ರೆ ಗುಂಡ್ಲುಪೇಟೆ ಭಾಗದಲ್ಲಿ ಉದ್ದನಳೆಯ ತಳಿಗಳನ್ನ ಬಾರ್ಬಡೆನ್ಸ್, ಕೆಲವು ಭಾಗದಲ್ಲಿ ಧಾರವಾಡ, ಕೆಲವು ಭಾಗದಲ್ಲಿ ಕೂಡ ಈ ಜಾತಿಯ ಒಂದು ಹತ್ತಿ ತಳಿಯನ್ನು ಕೂಡ ಬೆಳೆಯಲಾಗ್ತದೆ. ಇದು ಏನಂದ್ರೆ ಪ್ರೊಡಕ್ಷನ್ ಸ್ಟೇಟ್ಸ್ ಎಲ್ಲಿ ಹೆಚ್ಚಿಗೆ ಉತ್ಪಾದನೆ ಮಾಡ್ತದೆ ಅನ್ನೋದ್ರ ಬಗ್ಗೆ ನಿಮಗೆ ಇದು ಹೋದ್ರೆ ಇಂಡಿಯಾ ಇಡೀ ಭಾರತದಲ್ಲೇ ನಾವು ನೋಡಿದ್ರೆ ಹೆಚ್ಚಿಗೆ ಉತ್ಪಾದನೆ ಮಾಡ್ತಕ್ಕಂಥ ದೇಶ ನಮ್ಮ ಭಾರತ. ಹೆಚ್ಚಿಗೆ ಉತ್ಪಾದನೆ ಮಾಡ್ತಕ್ಕಂಥ followed by United States America ಆಗಿರ್ಬೋದು, ಚೈನಾ ಆಗಿರ್ಬೋದು, ಬ್ರೆಜಿಲ್ ಆಗಿರ್ಬೋದು. ಇವೆಲ್ಲ ಹೆಚ್ಚಿಗೆ ಹತ್ತಿ ಉತ್ಪಾದನೆಯೊಳಗೆ ಹೆಚ್ಚಿನ ಪ್ರಾಮುಖ್ಯತೆ ಇರ್ತಕ್ಕಂತ ದೇಶಗಳು. ಅಂದ್ರೆ ಹತ್ತಿ ಎಸ್ಪೆಷಲಿ ಭಾರತದಲ್ಲಿ ಹೆಚ್ಚಾಗಿ ಬೆಳೀತಕ್ಕಂತ ಒಂದು ಹತ್ತಿ ಬೆಳೆ ಹೆಚ್ಚಾಗಿ ಬೆಳೆಯಲಾಗ್ತದೆ. ಇದನ್ನ ನಾವು ಹೇಳ್ತಕ್ಕಂಥದ್ದು ಈಗ ಅದನ್ನೇ ಇಂಡೈರೆಕ್ಟ್ ಆಗಿ ಹೇಳ್ತಕ್ಕಂಥದ್ದು ಅಂದ್ರೆ ಇಡೀ ನಮ್ದು ಇಲ್ಲಿ ಕರ್ನಾಟಕ ಸ್ಟೇಟ್ ಅಂತ ತಗೊಂಡ್ರೆ ಎಲ್ಲಿ ಹತ್ತಿ ಬೆಳೆಯನ್ನು ಹೆಚ್ಚಾಗಿ ಬೆಳೆಯಲಾಗ್ತದೆ ಅದ್ರ ಬಗ್ಗೆ ವಿಚಾರ ಮಾಡೋದಾದ್ರೆ ಈ ಗುಜರಾತ್ ಸ್ಟೇಟ್ ನಲ್ಲಿ ಜಾಸ್ತಿ ಉತ್ಪಾದನೆ ಮಾಡ್ಲಾಗ್ತದೆ. ಉತ್ಪಾದನೆ ವಿಚಾರಕ್ಕೆ ಬಂದಾಗ ಗುಜರಾತ್ ಹೆಚ್ಚಿಗೆ ಉತ್ಪಾದನೆ ಮಾಡ್ತಾ ಇದ್ದಾರೆ, Maharashtra followed by Telangana and Rajasthan. ಈ ರಾಜ್ಯಗಳಲ್ಲಿ ಹತ್ತಿ ಉತ್ಪಾದನೆಯಲ್ಲಿ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಇರ್ತಕ್ಕಂಥ ರಾಜ್ಯಗಳು ಉತ್ಪಾದನೆಯಲ್ಲಿ ಅಂತಕ್ಕಂಥ. ಯಾವ ತರ ರಿಕ್ವೈರ್ಮೆಂಟ್ ಬೇಕು ಅಂತಕ್ಕಂಥದ್ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಲಿಕ್ಕೆ ಅಂದ್ರೆ ಯಾವ ತರ ಇದಕ್ಕೆ ಮಿನಿಮಮ್ ಉಷ್ಣಾಂಶ ನಿಮಗೆ ನೋಡಿದ್ರೆ ಟೆಂಪರೇಚರ್ ಯೂಶುವಲಿ ಬೆಳವಣಿಗೆ ಹಂತದಲ್ಲಿ ಇರ್ಬೇಕಾಯ್ತು, ಮೊಳಕೆ ಹಂತಕ್ಕೆ ಆಗ್ಬೇಕಾಗಿತ್ತು ಅಂದ್ರೆ ಒಂದು 15 ಡಿಗ್ರಿ ಉಷ್ಣಾಂಶ ಇದು ಹೆಚ್ಚಿಗೆ ಹೇಳ್ತಕ್ಕಂದ್ರೆ ಮೊಳಕೆ ಪ್ರಮಾಣ, ಹತ್ತಿ ಮೊಳಕೆ ಪ್ರಮಾಣ ಚೆನ್ನಾಗಿರ್ಬೇಕಾಗಿತ್ತು ಅಂತಂದ್ರೆ 15 ಡಿಗ್ರಿ ಸೆಂಟಿಗ್ರೇಡ್ ಇರ್ಬೇಕಾಗುತ್ತೆ. ಸರ್ವೇ ಸಾಮಾನ್ಯ ಬೆಳವಣಿಗೆ ವೆಜಿಟೇಟಿವ್ ಗ್ರೋತ್ ಅಂತಂದ್ರೆ ನಿಮಗೆ ಬೆಳವಣಿಗೆ ಆಗ್ಬೇಕಾಗಿತ್ತಂದ್ರೆ 20ರಿಂದ 27 ಡಿಗ್ರಿ ಸೆಂಟಿಗ್ರೇಡ್ ಅಂದ್ರೆ ಐಡಿಯಲ್ ಟೆಂಪರೇಚರ್ ಅಂತ ನಾವು ಕರಿತೀವಿ. ಆ ಟೆಂಪರೇಚರ್ ನೊಳಗೆ ಈ ಬೆಳೆನಂದ್ರೆ ಯೂಶುವಲ್ ಆಗಿ 20ರಿಂದ 25 ಡಿಗ್ರಿ 27 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶದಲ್ಲಿ ಹತ್ತಿ ಬೆಳೆನ ತುಂಬಾ ಚೆನ್ನಾಗಿ ಬೆಳಿಬಲ್ಲದು ಅಂತಕ್ಕಂಥದ್ದು. ಯೂಶುವಲಿ ಹೆಚ್ಚಿಗೆ ನಿಮಗೆ ಸ್ವಲ್ಪ pH ಎಲ್ಲಿ ಜಾಸ್ತಿ ಇರ್ತದೆ ಅಲ್ಲಿ ಸ್ವಲ್ಪ ತಡ್ಕೊಳಕ್ ಆಗೋದಿಲ್ಲ, ಅಂದ್ರೆ ಸ್ವಲ್ಪ ಇದು ಅಷ್ಟೇ ಹೆಚ್ಚಿಗೆ ಆಗೋದಿಲ್ಲ. ಸೆನ್ಸಿಟಿವ್ ಟು ವಾಟರ್ ಲಾಗಿಂಗ್ ಅಂದ್ರೆ ನೀರ್ ನಿಲ್ತಕ್ಕಂಥ ಸ್ಥಳಗಳಲ್ಲಿ ಕೂಡ ಈ ಹತ್ತಿ ಬೆಳೆನ ಅಷ್ಟು ಸೂಕ್ತ ಅಲ್ಲ ಅಂತಕ್ಕಂಥದ್ದು. ಅಂದ್ರೆ ಉಷ್ಣಾಂಶ ಬಹಳ ಮುಖ್ಯ ಹತ್ತಿಗೆ ಮೊಳಕೆ ಬರ್ಲಿಕ್ಕೆ ಮತ್ತು ಬೆಳವಣಿಗೆ ಆಗ್ಲಿಕ್ಕೆ. ಮೊಳಕೆ ಬರ್ಲಿಕ್ಕೆ 15 ಡಿಗ್ರಿ ಉಷ್ಣಾಂಶ ಬಹಳ ಬೇಕು ಅಂತಕ್ಕಂಥದ್ದು, ಮತ್ತು ಬೆಳವಣಿಗೆ ಆಗ್ಲಿಕ್ಕೆ 21ರಿಂದ 27 ಡಿಗ್ರಿ ಉಷ್ಣಾಂಶ ಬೇಕಾಗ್ತದೆ. ಮತ್ತು ಈ ಎಲ್ಲಿ ನೀರ್ ನಿಲ್ತಕ್ಕಂಥ ಜಾಗದಲ್ಲಿ ಹತ್ತಿ ಅಷ್ಟೊಂದು ಬೆಳವಣಿಗೆ ಬೆಳಿಲಿಕ್ಕೆ ಅಷ್ಟು ಉತ್ತಮ ಅಲ್ಲ ಅಂತಕ್ಕಂಥ, ಅಂದ್ರೆ ಸೂಕ್ಷ್ಮತೆ ಇರ್ತಕ್ಕಂಥ ನೀರು ನಿಲ್ತಕ್ಕಂಥ ಜಾಗದಲ್ಲಿ ಹತ್ತಿ ಬಹಳ ಸೂಕ್ಷ್ಮತೆ ಇರ್ತಕ್ಕಂಥ ಒಂದು ಬೆಳೆ. ಈಗಾಗಲೇ ಹೇಳಿದ್ವಿ ಮಣ್ಣು ಯಾವ ತರದ ಮಣ್ಣು ಈ ಬೆಳೆಗೆ ಸೂಕ್ತ ಅಂತಕ್ಕಂಥದ್ದು. ಈ ಹೆಚ್ಚು ಕಡಿಮೆ ಹತ್ತಿ ಬೆಳಿಬೇಕಾದ ಜಾಗದಲ್ಲಿ ಕಪ್ಪು ಮಣ್ಣು ಮತ್ತು ಕಪ್ಪು ಮಿಶ್ರಿತ ಮಣ್ಣುಗಳು ಬಹಳ ಸೂಕ್ತ ಅಂತ. ಅದಲ್ಲದೆ ಕೆಂಪು ಮಣ್ಣುಗಳು ಕೂಡ ಉತ್ತಮ ಅಂತಕ್ಕಂಥದ್ದು. ಇನ್ನೊಂದು ವಿಚಾರ, ಇದಕ್ಕೆ ಯಾವ್ದು ಸೂಕ್ತ ಅಲ್ಲ ಅಂತಂದ್ರೆ ಸೆಲಿನಿಟಿ ಹೆಚ್ಚಿಗೆ ಉಷ್ಣಾಂಶ pH ಜಾಸ್ತಿ ಆಯ್ತು ಅಂತಂದ್ರೆ ಆ ಜಾಗಕ್ಕೆ ಹತ್ತಿ ಸೂಕ್ತವಾದಂತ ಬೆಳೆ ಅಲ್ಲ. ನೀರ್ ನಿಲ್ತಕ್ಕಂಥ ಜಾಗದಲ್ಲಿ ಕೂಡ ಹತ್ತಿ ಅಷ್ಟೊಂದು ಸೂಕ್ತ ಅಲ್ಲ. ಮತ್ತು ಎಲ್ಲಿ ಚೆನ್ನಾಗಿ ನೀರು ಬಸ್ತು ಹೋಗ್ತವೆ ಅಂತ ಮಣ್ಣುಗಳು ಇದಕ್ಕೆ ಈ ಬೆಳೆಗೆ ಬಹಳ ಸೂಕ್ತ. ಯಾಕಂದ್ರೆ ನೀರ್ ನಿಲ್ತಕ್ಕಂಥ ಜಾಗಗಳಲ್ಲಿ ಕೊಳೆ ರೋಗದ ಬಾಧೆ ಸ್ವಲ್ಪ ಜಾಸ್ತಿ ಕಂಡು ಬರ್ತಕ್ಕಂಥದ್ದು ವಿಚಾರ. ನೀರ್ ನಿಂತ್ಕಂತಂದ್ರೆ ಬೇರಿನ ಬೆಳವಣಿಗೆ ಕುಂಠಿತ ಆಗ್ತದೆ. ಬೇರಿನ ಬೆಳವಣಿಗೆ ಕುಂಠಿತ ಆಗಿತ್ತು ಅಂತಂದ್ರೆ ಒಟ್ಟಾರೆ ನಿಮ್ಗೆ ಕಾಯಿಗಳ ಮೇಲೆ ಅದರ ಒಟ್ಟಾಗಿ ಇಳುವರಿ ಮೇಲೆ ಪರಿಣಾಮ ಬೀರೋದ್ರಿಂದ ಓನ್ಲಿ ಬ್ಲಾಕ್ ಸಾಯಿಲ್ ಮತ್ತು ಕೆಲವು ಮಿಕ್ಸ್ಡ್ ಬ್ಲಾಕ್ ಸಾಯಿಲ್, ಕೆಲವೊಂದು ಭಾಗದಲ್ಲಿ ರೆಡ್ ಸಾಯಿಲ್ ಅಂದ್ರೆ ಕೆಂಪು ಮಣ್ಣಿನ ಮಣ್ಣು ಕೂಡ ಬಹಳ ಉತ್ತಮ ಅಂತಕ್ಕಂಥದ್ದು ಈ ಬೆಳೆಗೆ ಬಹಳ ಸೂಕ್ತ ಅನ್ಸ್ತಕ್ಕಂಥದ್ದು. ಯಾವ ಕಾಲ ಹವಾಮಾನ ಅಂತಕ್ಕಂಥ ವಿಚಾರಕ್ಕೆ ಬಂತಂದ್ರೆ ಯೂಶುವಲ್ ಆಗಿ ಕಡಿ ಕರ್ನಾಟಕದಲ್ಲಿ ಮೊದಲು ನಮಗೆ ಸುಮಾನ್ಯ ಶುರುವಾಗ್ತಕ್ಕಂಥದ್ದು ಈ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿಂದ ಯೂಶುವಲಿ ಶುರುವಾಗುತ್ತೆ. ಅರ್ಲಿ ಖರೀಫ್ ಅಂತ ನಾವ್ ಹೇಳ್ತೀವಿ, ಪ್ರೀ ಅರ್ಲಿ ಖರೀಫ್ ಅಂತ. ಯೂಶುವಲಿ ಖರೀಫ್ ಜೂನ್ ಜುಲೈಗೆ ಶುರುವಾಗುತ್ತೆ ಅಂತಂದ್ರೆ ಇದು ಅರ್ಲಿ ಖರೀಫ್ ಮೇಲೆ ನಮಗೆ ಏಪ್ರಿಲ್ ಎಂಡ್ ಆರ್ ಮೇ ತಿಂಗಳಿಗೆ ಹವಾಮಾನ ಸೂಕ್ತ ಗುಂಡ್ಲುಪೇಟೆ ಭಾಗದಲ್ಲಿ ಶುರುವಾಗ್ಬಿಡ್ತದೆ. ಜೂನ್ ಜುಲೈ ತಿಂಗಳಲ್ಲಿ ಇದನ್ನ ಈ ಬೆಳೆನ ಚೆನ್ನಾಗಿ ಬೆಳಿಬಹುದು. ಮತ್ತೆ ಇರಿಗೇಟೆಡ್ ಕ್ರಾಪ್ ಆದ್ರೆ ಮಾರ್ಚ್ ತನಕ ಬೇಸಿಗೆ ಬೆಳೆಗಳು ಅಂದ್ರೆ ಇರಿಗೇಟೆಡ್ ನಲ್ಲಿ ನೀರಾವರಿಗೆ ಅನುಕೂಲ ಇರ್ತಕ್ಕಂಥವ್ರು ಮಾರ್ಚ್ ಮತ್ತೆ ಅಲ್ಲಿ ಆ ಜಾಗಕ್ಕೆ ಸೂಕ್ತವಾದಂತ ಕೆಲವು ತಳಿಗಳು ಮಾರ್ಚ್ ಮತ್ತು ಮೇ ತಿಂಗಳಲ್ಲಿ ಕೂಡ ನಾವು ಬೆಳಿಬಹುದು. ದೇಶಿ cotton ಅಂತಕ್ಕಂಥದ್ದು ಅಂದ್ರೆ ಈ ದೇಶಿ ಕಾಟನ್ಸ್ ಏನಿದೆ ಗಾಸಿಪಿಯಂ ಅರ್ಬೋರಿಯಂ ಆಗಿರ್ಬೋದು, ಗಾಸಿಪಿಯಂ ಏನ್ ಜಾತಿ ಇರ್ತಕ್ಕಂಥವು ಏನಿದಾವಲ್ಲ ಅವು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಬಿತ್ತನೆ ಮಾಡ್ಲಿಕ್ಕೆ ಬಹಳ ಸೂಕ್ತ. ಅಂದ್ರೆ ಜೂನ್ ಜುಲೈನಲ್ಲಿ, ಮಾರ್ಚ್ ಅಂದ್ರೆ ಮಾರ್ಚ್ ಮೇ ಅಥವಾ ಬೇಸಿಗೆ ಮಂತ್ಗಳಲ್ಲಿ ಮತ್ತು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ದೇಶಿ ಕಾಟನ್ಗಳನ್ನ ಬೆಳಿಲಿಕ್ಕೆ ಸೂಕ್ತ ಅಂತಕ್ಕಂಥದ್ದು, ಹವಾಮಾನ ಸೂಕ್ತ ಇದೆ. ಭೂಮಿ ಸಿದ್ಧತೆ ಬಗ್ಗೆ ನಾವು ಹೇಳ್ತಾ ಹೋದ್ರೆ ಈ ಆಳವಾದಂತ ಉಳುಮೆ ಬಹಳ ಸೂಕ್ತ ಅಂತಕ್ಕಂಥದ್ದು. ಯಾಕಂದ್ರೆ ಆಳವಾಗಿ ಉಳುಮೆ ಮಾಡತಕ್ಕಂಥದ್ದು ಈ ತಳಿಗಳಿಗೆ. ಯಾಕಂದ್ರೆ ಕಳೆಗಳು ಏನಾದ್ರೂ ಇತ್ತು ಅಂತಂದ್ರೆ ಕಳೆಗಳು ನಿಮಗೆ ಮೊಳಕೆ ಜರ್ಮಿನೇಷನ್ಸ್ ಬಂದು ನೆಕ್ಸ್ಟ್ ಕಳೆಗಳನ್ನ ನಾಶಪಡಿಸ್ಲಿಕ್ಕೆ ಅದು ಒಂದು ವಿಧಾನ. ಅದಲ್ದನೆ ಮಣ್ಣಲ್ಲಿರ್ತಕ್ಕಂಥ ಕೆಲವೊಂದ್ಸಲ ಗೊಣ್ಣೆ ಹುಳುಗಳ ಬಾಧೆ ಇದೆ. ಗೊಣ್ಣೆ ಹುಳುಗಳ ಬಾಧೆ ಕೂಡ ಇರೋದ್ರಿಂದ ಅವು ಬಿಸಿಲಿನ ಶಾಖಕ್ಕೆ ಎಕ್ಸ್ಪೋಸ್ ಆಗೋದ್ರಿಂದ ನಿಮಗೆ ಕಡಿಮೆ ಆಗ್ತಕ್ಕಂಥ ಗೊಣ್ಣೆ ಹುಳುಗಳ ಬಾಧೆ ಕಡಿಮೆ ಆಗುತ್ತೆ. ಅಂದ್ರೆ ಡೀಪ್ ಪ್ಲೋಯಿಂಗ್, ಆಳವಾಗಿ ಉಳುಮೆ ಮಾಡ್ತಕ್ಕಂಥದ್ದು ಉತ್ತಮ ಭೂಮಿ ಸಿದ್ಧತೆ ಮಾಡ್ಕೊಳ್ಬೇಕಾಗತ್ತೆ. ರಿಪೀಟೆಡ್ ಪ್ಲೋಯಿಂಗ್ ಅಂದ್ರೆ ನಿಮಗೆ onset monsoon, pre monsoon rain ಶುರುವಾದ್ಮೇಲೆ repeatedly ploughing ಮಾಡಿದ್ರು ಕೂಡ ನಿಮಗೆ ಮಣ್ಣು ಹದ ಮಾಡ್ಕೊಳ್ತಕ್ಕಂಥದ್ದು ಬಹಳ ಸೂಕ್ತ ಅಂತಕ್ಕಂಥದ್ದು. ಭೂಮಿ ಸಿದ್ಧತೆ ಮಾಡ್ಕೋಬೇಕು, ಮಣ್ಣು ಬಹಳ ಹದವಾಗಿರ್ಬೇಕು ಅಂತಕ್ಕಂಥ ವಿಚಾರ. ಪ್ರಮುಖವಾಗಿ ನೀವು ಮಾಡ್ಬೇಕಾಗಿದ್ದು ಒಂದು ವಿಚಾರ ಅಂತಂದ್ರೆ, ಹತ್ತಿ ಬೆಳಿಬೇಕಾದ್ರೆ ಯಾರು ಬೀಜೋಪಚಾರಕ್ಕೆ ಜಾಸ್ತಿ ಒತ್ತು ಕೊಡೋದಿಲ್ಲ. ಬೀಜೋಪಚಾರಕ್ಕೆ ಬಹಳಷ್ಟು ಒತ್ತು ಕೊಡ್ಬೇಕಾಗ್ತದೆ. ಥಯೋಮೆಥಕ್ಸಾಮ್ ಅಂದ್ರೆ 5 ಗ್ರಾಮ್ 1 kg ಬೀಜಕ್ಕೆ ನೀವು ಬೀಜೋಪಚಾರ ಮಾಡಿ ಬಿತ್ತಿದ್ದಾಗಿತ್ತು ಅಂತಂದ್ರೆ ಎಸ್ಪೆಷಲಿ ಮಣ್ಣಿಂದ ಬೆಳೆಗಳಿಗೆ ಬರ್ತಕ್ಕಂಥ ಕೀಟ ಬಾಧೆಯನ್ನು ನಿಯಂತ್ರಿಸಲಿಕ್ಕೆ ಸಾಧ್ಯ ಆಗ್ತದೆ ಒಂದು. ಇನ್ನೊಂದು ನಿಮಗೆ ಮುಖ್ಯವಾಗಿ ಕೆಲವೊಂದು ಭಾಗದಲ್ಲಿ ಈ ಎಲ್ಲೆಲ್ಲಿ ಕೆಲವೊಂದ್ಸಲ ಜಿಂಕ್ ಕೊರತೆ ಇರ್ತದೆ, ಕೆಲವು ಕಬ್ಬಿಣದ ಕೊರತೆ ಇರ್ತದೆ, ಮ್ಯಾಂಗನೀಸ್ ಕೊರತೆ ಇರ್ತದೆ, ಪ್ಲಸ್ ಮೆಗ್ನೀಸಿಯಂ ಸಲ್ಫೇಟ್ ಕೊರತೆ ಇರ್ತದೆ. ಅಂತ ಜಾಗದಲ್ಲಿ ಅಂದ್ರೆ ಲಘು ಪೋಷಕಾಂಶಗಳ ಕೊರತೆ ಎಲ್ಲಿರ್ತದೆ ಅಂತ ಭಾಗದಲ್ಲಿ ನಿಮಗೆ 8 ಮಿಲಿ ಪ್ರತಿ ಕೆಜಿ ಬೀಜಕ್ಕೆ ಬೀಜೋಪಚಾರ ಮಾಡೋದ್ರಿಂದ ಕೂಡ ನೀವು ಅದನ್ನ ತುಂಬಾ ಚೆನ್ನಾಗಿ ಇದನ್ನ ಬೀಜೋಪಚಾರದಿಂದ ಕೆಲವು ಪೋಷಕಾಂಶಗಳನ್ನು ಕೂಡ ಮ್ಯಾನೇಜ್ ಮಾಡಬಹುದು. ಇದಲ್ದನೆ ಕೆಲವೊಂದು ಈ ಕೀಟದ ಬಾಧೆ ಇದ್ರೆ ನಿಮಗೆ ಅದನ್ನ ಬೀಜೋಪಚಾರವಾಗಿ, ಇದು ಎಸ್ಪೆಷಲಿ 2-3 ಕೀಟ ಬೀಜೋಪಚಾರ ಅಂತದೇನಿದೆ ಯಾವ್ದಕ್ಕೆ ಹೆಂಗ್ ಮಾಡ್ತೀವಿ ಅಂತಂದ್ರೆ ಬೀಜೋಪಚಾರ ನಮ್ಮ ಭಾಗದಲ್ಲಿ ಏನ್ ಸಮಸ್ಯೆ ಇದೆ ಅಂತ ಗುರುತಿಸಿದ ಆಧಾರದ ಮೇಲೆ ಬೀಜೋಪಚಾರ ನಾವು ಸೂಕ್ತವಾಗಿ ಕ್ರಮ ಕೈಗೊಳ್ತೀವಿ. ಉದಾಹರಣೆಗೆ ಲಘು ಪೋಷಕಾಂಶಗಳ ಕೊರತೆ ಜಾಸ್ತಿ ಇತ್ತು ಅನ್ಕೊಳ್ಳಿ, ಸತುವಿನ ಕೊರತೆ ಜಾಸ್ತಿ ಇತ್ತು, ಕಬ್ಬಿಣದ ಕೊರತೆ ಜಾಸ್ತಿ ಇತ್ತು, ಮ್ಯಾಂಗನೀಸ್ ಅಥವಾ ಮೆಗ್ನೀಸಿಯಂ ಸಲ್ಫೇಟ್ ಕೊರತೆ ಇದ್ದಾಗ ಅದಕ್ಕೆ ಪ್ರತಿ ಕೆಜಿ ಬೀಜಕ್ಕೆ 4 ಗ್ರಾಮ್ನಂತೆ ಹಚ್ಚಿ ಲೇಪನ ಮಾಡಿ ಬೀಜೋಪಚಾರ ಮಾಡೋದು ಒಂದು. ಇನ್ನೊಂದು ಕೆಲವೊಂದ್ಸಲ ಈ ಲಘು ಪೋಷಕಾಂಶಗಳ ಜೊತೆಲಿ ಕೂಡ ಕೆಲವೊಂದು ಏನ್ ಮಾಡ್ತೀವಿ ಅಂದ್ರೆ 200 ಗ್ರಾಮ್ ಅಜೋಸ್ಪೈರ್ಲೆ ಮತ್ತು PSP ರಂಜಕ ಕರಗಿಸುವ ಬ್ಯಾಕ್ಟೀರಿಯಾ ಅಂತಕ್ಕಂಥದ್ದು ಕೂಡ ಬೀಜೋಪಚಾರ ಮಾಡಿ ಬಿತ್ತೋದ್ರಿಂದ ಕೂಡ ನೀವು ಅದನ್ನ ಶಿಫಾರಸ್ ಮಾಡಿರ್ತಕ್ಕಂಥ 8 ಕೆಜಿ ಸಾರಜನಕ ಮತ್ತು 4 ಗ್ರಾಮ್ ಅಷ್ಟು ರಂಜಕ ಉಳಿತಾಯ ಮಾಡಬಹುದು ಅಂತಕ್ಕಂಥ. ಅಂದ್ರೆ ಸಾರಜನಕ ಮತ್ತು ರಂಜಕನ ಉಳಿತಾಯ ಮಾಡ್ಬೇಕಾದ್ರೆ ಈ ಸೂಕ್ಷ್ಮಾಣುಜೀವಿಗಳಿಂದ ಬಳಸೋದ್ರಿಂದ ಉಳಿತಾಯ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಬೀಜೋಪಚಾರದ ಒಂದು ನಿಯಮ. ಯಾವ ತಳಿಗಳು ಸೂಕ್ತ ಅನ್ನೋದ್ರ ಬಗ್ಗೆ ಸ್ವಲ್ಪ ನಿಮಗೆ ಹೇಳಲಾಗ್ತದೆ. ಮೇ ಜೂನ್ ತಗೊಂಡ್ರೆ ನಾವು ಜಾತಿ DHP 105 ಅಂತಿದೆ, ವಲಯ 4, 6, 7 ವಲಯಕ್ಕೆ ಮತ್ತೆ ಮೇ ಜೂನ್ ತಿಂಗಳಲ್ಲಿ ನಾಟಿ ಮಾಡ್ಲಿಕ್ಕೆ, ಬಟ್ ದೀರ್ಘಾವಧಿ ಇದು 180 ದಿವಸ. DCS 32 Jayalakshmi ಅಂತಿದೆ, ಇದನ್ನ DCS 32 May June ನಲ್ಲಿ ನಾಟಿ ಮಾಡ್ಲಿಕ್ಕೆ ಬಹಳ ಸೂಕ್ತ. 190 ದಿವಸ ಆಕ್ಚುಲಿ ಅವಧಿವರೆಗೆ ಬರ್ತದೆ. ಜಯಲಕ್ಷ್ಮಿ ಬಿಟ್ಟರೆ ವರಲಕ್ಷ್ಮಿ. ಜಯಲಕ್ಷ್ಮಿ ಬಹಳ ಹಳೆ ತಳಿ ಈ ಭಾಗದಲ್ಲಿ, ಎಸ್ಪೆಷಲಿ ನಮ್ಮ ಮೈಸೂರು ಭಾಗದ ಒಂದು H D Kote ಭಾಗದಲ್ಲಿ ಮತ್ತು ಗುಂಡ್ಲುಪೇಟೆ ಕೆಲವು ಭಾಗದಲ್ಲಿ ಈ ತಳಿನ ಹೆಚ್ಚಾಗಿ ಬೆಳೆಯಲಾಗ್ತದೆ. ಎಸ್ಪೆಷಲಿ ಈ ತಳಿಯನ್ನ ಬಹಳ ಹಳೆ ತಳಿ, ಧಾರವಾಡದಿಂದ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಹಳೆ ತಳಿ, ಬಟ್ ಈಗಲೂ ಕೂಡ ಈ ಭಾಗದಲ್ಲಿ ಹೆಚ್ಚಿನ ಪ್ರಚಲಿತದಲ್ಲಿ ಇರ್ತಕ್ಕಂಥ ಒಂದು ತಳಿ ಕೂಡ ನಾವು ಇದನ್ನ ಈ ತಳಿಯನ್ನ ನಾವು ಮೇ ಜೂನ್ ತಿಂಗಳಲ್ಲಿ ಬಿತ್ತನೆ ಮಾಡ್ಲಿಕ್ಕೆ, ಬಟ್ ದೀರ್ಘಾವಧಿ, ಸ್ವಲ್ಪ ದೀರ್ಘಾವಧಿ ತಳಿಗಳು 190 ದಿವಸ, ಹೆಚ್ಚು ಕಡಿಮೆ 6 ರಿಂದ 6.25 ತಿಂಗಳವರೆಗೂ ಈ ತಳಿ ತಗೊಳ್ತದೆ. ಬಟ್ ಅದ ನಂತರ ಬಂದಿರತಕ್ಕಂಥ ವರಲಕ್ಷ್ಮಿ ಅಂತ, ಅದು ಕೂಡ ವಲಯ 4, 6 ಮತ್ತು 7ಕ್ಕೆ ವಲಯಕ್ಕೆ ಸೂಕ್ತ, ಜೂನ್ ತಿಂಗಳಲ್ಲಿ ಬಿತ್ತನೆ ಮಾಡ್ಲಿಕ್ಕೆ ಸೂಕ್ತ. ಅತಿ ಉದ್ದನೆ ಇರ್ತಕ್ಕಂಥ ಹೈಬ್ರಿಡ್ ತಳಿಗಳು ಇವೆಲ್ಲ ನೋಡ್ಕೊಂತಂದ್ರೆ ಅತಿ ಉದ್ದನೆ ಇರ್ತಕ್ಕಂಥದ್ದು. ಏನಂತಂದ್ರೆ ಈ ತಳಿಗಳನ್ನ ಎಲ್ಲಿ ನೀರಿನ ಅನುಕೂಲತೆ ಚೆನ್ನಾಗಿದೆ ಅಂದ್ರೆ ನೀರಾವರಿಗೆ ಸ್ವಲ್ಪ ಸೂಕ್ತವಾದ ತಳಿಗಳು, ಯಾಕಂದ್ರೆ ದೀರ್ಘಾವಧಿ ತಳಿಗಳಾಗಿರೋದ್ರಿಂದ, ಮತ್ತೆ ಎಲ್ಲಿ ನೀರಿನ ಅನುಕೂಲ ಜೊತೆಗೆ ಸ್ವಲ್ಪ ಅಶ್ಯೂರ್ಡ್ ಇರಿಗೇಷನ್ ಅಂದ್ರೆ ಕೆಲವೊಂದ್ಸಲ ಕ್ರಿಟಿಕಲ್ ಇರಿಗೇಷನ್ ಕೂಡ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಇದ್ರಿಂದ ನಾವು ಬಳಸ್ಕೋಬಹುದು. ಮಳೆ ಆಶ್ರಿತ ಬೆಳೆಗಳಲ್ಲಿ ತುಂಬಾ ಚೆನ್ನಾಗಿ ಮಳೆ ಆಗ್ತಕ್ಕಂಥ ಜಾಗದಲ್ಲಿ ಮಳೆ ಆಶ್ರಿತ ಬೆಳೆಗಳಲ್ಲಿ ಕೂಡ ಈಗ ಉದಾಹರಣೆಗೆ DCS 32 ನ ಈ H D Kote ಭಾಗದಲ್ಲಿ ಮಳೆ ಆಶ್ರಿತದಲ್ಲೇ ಬೆಳೆಯಲಾಗ್ತದೆ. cotton ಈಗ ಎಸ್ಪೆಷಲಿ ಗುಂಡ್ಲುಪೇಟೆ ಭಾಗದಲ್ಲಿ ಮಳೆ ಆಶ್ರಿತ ಪ್ರದೇಶದಲ್ಲೇ ಕೆಲವು DCS 32 ನ ಈ ಭಾಗದಲ್ಲಿ ಬೆಳೆಯತಕ್ಕಂಥ ಒಂದು ತಳಿ. ಸಜಾತಿ ಅಂತ ಹೇಳ್ತಕ್ಕಂಥದ್ದು ಇರ್ಸುಟಮ್ ಜಾತಿ NHH 44 ಅಂತಕ್ಕಂಥದ್ದು ಎಸ್ಪೆಷಲಿ ಉತ್ತರ Kannada ಭಾಗದಲ್ಲಿ ಸ್ವಲ್ಪ ಹೆಚ್ಚಿನ ಇದು ಮೇ ಜುಲೈ ತಿಂಗಳಿಂದ ಮೇ ಇಂದ ಜುಲೈ 15ರವರೆಗೆ ಈ ತಳಿಗಳನ್ನ ಬೆಳಿಬಹುದು. ಇದು ಪುನಃ ಏನಂದ್ರೆ ಅವಧಿ ಬಂದು 160 ದಿವಸ. ಅದು ಬಿಟ್ರೆ DHS 11 ಅಂತಕ್ಕಂಥ ತಳಿ, ಇದು ಕೂಡ May July in between May ತಿಂಗಳು ಮತ್ತು ಜುಲೈ 15ರವರೆಗೆ ಈ ತಳಿಗಳನ್ನ ಬೆಳಿಲಿಕ್ಕೆ. ಇದು ವಲಯ 4ಕ್ಕೆ ಮಾತ್ರ ಸೂಕ್ತವಾದಂತ ತಳಿಗಳು. 160 ದಿವಸ ನಿಮಗೆ ಅವಧಿಯಲ್ಲಿ ಬರ್ತಕ್ಕಂಥ ಈ ತಳಿಗಳು ಇವೆಲ್ಲ ಪ್ರಚಲಿತದಲ್ಲಿ ಇರ್ತಕ್ಕಂಥ ತಳಿಗಳು. ಇವೆಲ್ಲ ಸ್ವಲ್ಪ BT cotton ಈಗಾಗಲೇ ಬಂದಿದ್ದು ತಮಗೂ ಗೊತ್ತಿದಾವೆ. BT cotton ಅಂತಕ್ಕಂಥದ್ದು ಬೆಸಲಸ್ ತುರಂಜಿಸಿಸ್ cotton ಅಂತಕ್ಕಂಥದ್ದು ಈಗಾಗಲೇ ಬಂದು ಬೆಳಿತಕ್ಕಂಥ ಪ್ರಚಲಿತದಲ್ಲಿರ್ತಕ್ಕಂಥ ಕೆಲವು ತಳಿಗಳು ಅಂತಂದ್ರೆ BT bacillus thuringiensis ಅಂತಕ್ಕಂಥ ಕಾಟನ್ಗಳು. ಇದು ಕೀಟ ನಿರ್ವಹಣೆಗೆ ಬಹಳ ಪ್ರಮುಖ ಅಂತ, ಎಸ್ಪೆಷಲಿ ಹೆಲಿಕೋರ್ಪ ಆರ್ಮಿಜರ ಕೀಟದ ಉದ್ದೇಶದಿಂದ ಬಂದಿರತಕ್ಕಂಥ ತಳಿಗಳು. ಈ ಇಳುವರಿ ಕೂಡ ಚೆನ್ನಾಗಿ ಕೊಡ್ತಾ ಇದಾವೆ ಇವೆಲ್ಲ. ಪ್ಲಸ್ ಕೀಟನ ಕೂಡ ತಡ್ಕೊಳ್ಳಬಲ್ತಕ್ಕಂಥ ತಳಿಗಳು. BT 1 ಅಂತ ಬಂದಿದೆ, ಬಾಹುಬಲಿ, ಬೇರೆ ಬೇರೆ ಮೈಕೋ ಇರ್ತಕ್ಕಂಥ ತಳಿಗಳು ಬಾಹುಬಲಿ ಇದಾವೆ. ಇವೆಲ್ಲವೂ ಬೇರೆ ಪ್ರೈವೇಟ್ ಹೈಬ್ರಿಡ್ ಕಂಪನಿ ಕೂಡ ಕೆಲವು ಪ್ರಚಲಿತದಲ್ಲಿರ್ತಕ್ಕಂಥ ಹೈಬ್ರಿಡ್ ತಳಿಗಳು. ಬಿತ್ತನೆ ಸಮಯ ಯಾವ ತರ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿಮ್ಗೆ ಆಗಲೇ ಬಹಳಷ್ಟು ಜನರಿಗೆ ಆಲ್ರೆಡಿ ಪರಿಚಯ ಇರ್ತದೆ. ಕೆಲವರೆಲ್ಲ ಈ ಟ್ರ್ಯಾಕ್ಟರ್ ಬುಲಕ್ ಟ್ರಾನ್ ಇಂದ ಕೆಲವರೆಲ್ಲ ಬಿತ್ತನೆ ಮಾಡ್ತಾ ಇರ್ತಾರೆ. ಕೆಲವರೆಲ್ಲ ಹ್ಯಾಂಡ್ ಸೀಡ್ಲಿಂಗ್ ಅಂದ್ರೆ ನೇರವಾಗಿ ನಾವು ಹ್ಯಾಂಡ್ ಡಿಬ್ಲಿಂಗ್ ಅಂದ್ರೆ ಬೀಜಕ್ಕೆ ಉಣ್ತಕ್ಕಂಥದ್ದು ಕೂಡ ಇನ್ನು ಮಳೆಗಾಲದಲ್ಲಿ ಬೀಜ ಉಣ್ತಕ್ಕಂಥದ್ದು ಕೂಡ ಕೆಲವು ಭಾಗದಲ್ಲಿ ಇದಾವೆ. ಇವು ಎಲ್ಲ ಏನಂತಂದ್ರೆ ಸ್ವಲ್ಪ ಕೆಲವರು ಏರ್ಮಡಿ ಮಾಡ್ಕೊಂಡು ಏರ್ಮಡಿ ಮಾಡಿರ್ತಕ್ಕಂಥ ಜಾಗದಲ್ಲಿ ಬಿತ್ತನೆ ಮಾಡಿದಾಗ ನಿಮಗೆ ಉತ್ತಮವಾದಂತಹ ಮೊಳಕೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಬೇರೆ ಬೇರೆ ಭಾಗದಲ್ಲಿ ಬೇರೆ ಬೇರೆ ಸಮಯ ವಿಧಾನಗಳನ್ನು ಕೂಡ ಅಳವಡಿಕೆ ಮಾಡ್ತಕ್ಕಂಥದ್ದು. ಕೆಲವರು ಹ್ಯಾಂಡ್ ಡಿಬ್ಲಿಂಗ್ ಮಾಡ್ತಾರೆ, ಕೆಲವರು ಬಿತ್ತನೆ ಮಾಡ್ತಕ್ಕಂಥದ್ದು ಕೈಯಿಂದ ಬಿತ್ತನೆ ಮಾಡ್ತಕ್ಕಂಥದ್ದು, ಕೆಲವರು ಕೂರಿಗೆಯಿಂದ ಬಿತ್ತನೆ ಮಾಡ್ತಕ್ಕಂಥದ್ದು, ಕೆಲವರು ಟ್ರಾಕ್ಟ್ರಿ ಡ್ರಾನ್ ಇರ್ತಕ್ಕಂಥ ಇಕ್ವಿಪ್ಮೆಂಟ್ ಇಂದ ಬಿತ್ತನೆ ಮಾಡ್ತಕ್ಕಂಥ ಬೇರೆ ಬೇರೆ ವಿಧಾನದಲ್ಲಿ ಬಿತ್ತನೆ ಮಾಡ್ಲಾಗ್ತದೆ. ಇದು ಎಷ್ಟು ಸಸಿ ಇರಬೇಕು, ಏನಿರಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತಾ ಇದೆ. ಉದಾಹರಣೆಗೆ ಬೀಜ ಗುಂಜು ಸಹಿತ ಅಂದ್ರೆ ಗುಂಜು ಇರ್ತಕ್ಕಂಥದ್ದಿದ್ದಾದ್ರೆ 2.5 kg ಹೆಕ್ಟೇರ್ಗೆ ಬೇಕಾಗ್ತದೆ. ಹೆಕ್ಟೇರ್ ಅಂತಂದ್ರೆ 2.5 ಎಕರೆ. ಗುಂಜು ಇರ್ಲಿಲ್ಲ ಅಂತಂದ್ರೆ ನಿಮಗೆ 1.25 kg per hectare ಅಂತಂದ್ರೆ ಅದನ್ನ 2.5 ಎಕರೆಗೆ 1.25 ಅಂದ್ರೆ ಗುಂಜ ಸಹಿತ ಅಂದ್ರೆ ಮೇಲೆ ಗುಂಜು ಇರ್ಲಿಲ್ಲ ಅಂತಂದ್ರೆ ಇದನ್ನ ಗುಂಜಿತ್ತು ಅಂತಂದ್ರೆ 2.5 kg ಎಕರೆಗೆ ನಾವು ಬೀಜನ್ನ ಬಳಸಬೇಕಾಗತ್ತೆ. ಸಸಿಗಳನ್ನ ಬೇಕು ಬಹಳಷ್ಟು ಮುಖ್ಯ. ಸಸಿಗಳ ಅಂತರ ನಾವು ಕಾಪಾಡ್ತಕ್ಕಂಥದ್ದು. ಕುಷ್ಕೆ ಬೇಸಾಯ ಆಯ್ತಂದ್ರೆ 90/60 ಅಂದ್ರೆ 3 ಅಡಿ 2 ಅಡಿ, ಗಿಡದಿಂದ ಗಿಡಕ್ಕೆ 2 ಅಡಿ ಕೊಡ್ಬೇಕಾಗತ್ತೆ, ಸಾಲಿಂದ ಸಾಲಿಗೆ 3 ಅಡಿ ಕೊಡ್ಬೇಕಾಗ್ತದೆ. ನೀರಾವರಿಗೆ ಆಯ್ತಂದ್ರೆ 90/60, ಅದು ಕೂಡ 3/6. ಕೆಲವೊಂದು ಜಾಗದಲ್ಲಿ 4/6 2 ಕೊಡ್ತಂದ್ರೆ ಸಾಲಿಂದ ಸಾಲಿಗೆ ದೊಡ್ಡ ನೀವು ಹೋದ್ರೆ ಬಾರ್ಬಡೆನ್ಸ್ ಜಾತಿ ತಳಿಗಳಲ್ಲಿ ಹೋದ್ರೆ ಉದಾಹರಣೆಗೆ ಜಯಲಕ್ಷ್ಮಿ, ವರಲಕ್ಷ್ಮಿ, ಜಯಲಕ್ಷ್ಮಿ ಅಂತಕ್ಕಂಥದ್ದು, DHB 105 ಅಂತಕ್ಕಂಥದ್ದು ಇವೇನಿದಾವಲ್ಲ 4/6 ಅಂದ್ರೆ 2, 4 ಅಡಿ ಗಿಡದಿಂದ ಸಾಲಿಂದ ಸಾಲಿಗೆ 4 ಅಡಿ, ಗಿಡದಿಂದ ಗಿಡಕ್ಕೆ 2 ಅಡಿನ ಕೂಡ ನಾವು ಅಥವಾ ಅಂದ್ರೆ ಗಿಡದ ಒಂದು ಜಾತಿಯ ಆಧಾರದ ಮೇಲೆ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಪೋಷಕಾಂಶಗಳ ನಿರ್ವಹಣೆ ಏನ್ ಹಾಕ್ಬೇಕಂತಕ್ಕಂಥ, ಕೊಟ್ಟಿಗೆ ಗೊಬ್ಬರನ ಬಳಸಬೇಕಾದ್ರೆ ಮುಂಚಿತವಾಗಿ ಬಳಸಬೇಕಂತಕ್ಕಂತ ಹೇಳಿದ್ವಿ. 5 ಟನ್ ಪ್ರತಿ ಎಕರೆಗೆ. ಅಂದ್ರೆ ಕೊಟ್ಟಿಗೆ ಗೊಬ್ಬರ ಬಳಸೋದ್ರಿಂದ ಏನಾಗ್ತದೆ, ನಾಟಿ ಮಾಡೋಕ್ಕಿಂತ ಒಂದ್ ತಿಂಗಳು ಮುಂಚಿತವಾಗಿ ಬಳಸೋದು ಬಹಳಷ್ಟು ಒಳ್ಳೇದು. ಕೊಟ್ಟಿಗೆ ಗೊಬ್ಬರ ಬಳಸೋದ್ರಿಂದ ಅಲ್ಲಿರ್ತಕ್ಕಂಥ ಪೋಷಕಾಂಶಗಳು ಗಿಡಕ್ಕೆ ಲಭ್ಯ ಆಗ್ಲಿಕ್ಕೆ ಸಹಾಯ ಆಗ್ತದೆ. ಈ ಉದಾಹರಣೆಗೆ ನಾವು ಹೇಳೋದಾದ್ರೆ ನೀರಾವರಿಗೆ ಸಾರಜನಕ, ರಂಜಕ, ಪೊಟ್ಯಾಸ್ 60 ಕೆಜಿ, 30 ಕೆಜಿ, 30 ಕೆಜಿ ಇದು ನಿಮಗೆ ಎಕರೆಗೆ ಬೇಕಾಗ್ತಕ್ಕಂಥ ಪೋಷಕಾಂಶಗಳು. ಅಂದ್ರೆ 60 ಕೆಜಿ ಅಂತಂದ್ರೆ ನೀವು ಮಲ್ಟಿಪ್ಲೈ ಬೈ 2, 2.17 ಅಂತಂದ್ರೆ ಹೆಚ್ಚು ಕಡಿಮೆ ನಿಮಗೆ 100ರಿಂದ 125 ಕೆಜಿ ಎಕರೆಗೆ ಯೂರಿಯಾದ ಅಂಶ ಬೇಕಾಗತ್ತೆ. 180 ಕೆಜಿ ಅಷ್ಟು ಸೂಪರ್ ಬೇಕಾಗತ್ತೆ. ಹೆಚ್ಚು ಕಡಿಮೆ ನಿಮಗೆ 50ರಿಂದ 52, 56 ಕೆಜಿ ಅಷ್ಟು ಪೊಟಾಸ್ ಅಂಶ ಬೇಕಾಗತ್ತೆ ಎಕರೆಗೆ ಬೇಕಾಗ್ತಕ್ಕಂಥದ್ದು. ಯೂಶುವಲಿ ಸಾರಜನಕವನ್ನ 3 ಸ್ಪ್ಲಿಟ್ ಆಗಿ ಮಾಡ್ತಾರೆ. ಯೂಶುವಲಿ ಒಂದು ಬೆಳೆ ನಾಟಿ ಆಗ್ಬೇಕಾದ್ರೆ ಒಂದು ಸಂದರ್ಭದಲ್ಲಿ ಬೆಳೆ ನಾಟಿಯಾದ ಒಂದು 3ರಿಂದ 4 ವಾರಕ್ಕೆ, ಬೆಳೆ ನಾಟಿಯಾದ ಒಂದು 6ರಿಂದ 7 ವಾರಕ್ಕೆ ಯೂಶುವಲ್ ಆಗಿ ಬಿತ್ತನೆ ಮಾಡ್ತಕ್ಕಂಥ ನಂತರ ಕೂಡ ಅಂದ್ರೆ 3 ಸ್ಪ್ಲಿಟ್ ಮಾಡಿ ಸಾರಜನಕವನ್ನ ಬಳಸಲಿಕ್ಕೆ ಅಂತಕ್ಕಂಥದ್ದು ಇದು ಪೋಷಕಾಂಶಗಳ ನಿರ್ವಹಣೆ ಮಾಡ್ತಕ್ಕಂಥದ್ದು ವಿಚಾರ. ಇದಲ್ದನೆ ಕೆಲವೊಂದು ಕೀಟ ಬಾಧೆ, ಕೆಲವು ಕೀಟಗಳಿರ್ತವೆ, ಅದ್ರ ಬಗ್ಗೆ ಸ್ವಲ್ಪ ನಿಮಗೆ ಮಾಹಿತಿ ಕೊಡ್ತೀನಿ ನಾನು. ಪ್ರಮುಖವಾಗಿರ್ತಕ್ಕಂಥ ಕೆಲವು ಕೀಟಗಳಂತಂದ್ರೆ ಕಾಂಡ ಕೊರಿತಕ್ಕಂಥ ಕೀಟ ಕೆಲವು ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ. ಕಾಂಡ ಕೊರಿತಕ್ಕಂಥ ಒಂದು ಕೀಟದ ಬಾಧೆ ಇದು ಏನಿದೆ, ಇದನ್ನ ಶೂಟ್ ವಿವಿಲ್ ಅಂತ ನಾವು ಕರಿತೀವಿ. ಇದರ ಬಾಧೆ ಹೆಚ್ಚಾಗಿ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಕೆಲವು ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಇದು ಕಾಂಡ ಕೊರಿಯುವ ಒಂದು ಮೂತಿ ಹುಳ ಅಂತ. ಇದು ಯಾವ ಬೆಳೆ, ಇದು ಯಾವ ಬೆಳೆ ಹತ್ತಿ ಒಳಗೆ ನಾವು ಕೆಲವೊಂದ್ಸಲ ಏನಾಗುತ್ತೆ, ಕೆಲವು ನೋಡಿದ್ರಿ ಈ ಬೆಂಡೆ ಬೆಳೆ ಬೆಳೆದ್ರಿಂದ ಕೂಡ ಇದನ್ನ ನಿಯಂತ್ರಣ ಮಾಡಬಹುದು. ಬೆಂಡೆ ಬೆಳೆ ಜೊತೆಗೆ ಪುಂಡಿ ಬೆಳೆ ಅಂತ ಬರ್ತದೆ ಕೆಲವು ಭಾಗದಲ್ಲಿ. ಪುಂಡಿ ಬೆಳೆ ಭಾಗ ಬೆಳೆದ್ರಲ್ಲಿ ಕೂಡ ಇದನ್ನ ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ನಿಯಂತ್ರಣ ಮಾಡಬಹುದು. ಇನ್ನೊಂದಿದೆ, ಏನಿದೆ ಅಂತಂದ್ರೆ ನಾಟಿ ಮಾಡಿದ ಮೇಲೆ ಇದನ್ನ ನಿರ್ವಹಣೆ ಮಾಡ್ಬೇಕಾದ್ರೆ ಒಂದು 15-20 ದಿವಸ ಆಗಿತ್ತು ಅಂತಂದ್ರೆ 20 ದಿವಸ ಅಂತರದಲ್ಲಿ ಬೇವಿನ ಹಿಂಡಿ ಬಳಸೋದ್ರಿಂದ ಕೂಡ ಈ ಕಾಂಡ ಕೊರಿತಕ್ಕಂಥ ಉಳುವಿನ ಮೂತಿ ಹುಳುವಿನ ಬಾಧೆಯನ್ನು ತುಂಬಾ ಯಶಸ್ವಿಯಾಗಿ ನಿಯಂತ್ರಣ ಮಾಡ್ಲಿಕ್ಕೆ ಒಂದು ಸಾಧ್ಯ ಆಗ್ತದೆ ಅಂತಕ್ಕಂಥ. ಈ ಬಾಧೆ ನಿಮಗೆ ಕಾಂಡ ಕೊರೆಯುವ ಒಂದು ಉಳುವಿನ ಮೂತಿ ಉಳುವಿನ ಬಾಧೆ ಅಂತಕ್ಕಂಥ. ಬೇವಿನ ಹಿಂಡಿ ಎಕರೆಗೆ ಎಷ್ಟು ಬಳಸಬೇಕಾಗುತ್ತೆ ಅಂತಕ್ಕಂಥದ್ದು ಈ ಮಣ್ಣಿಗೆ ಸೇರಿಸೋದ್ರಿಂದ ಎಕರೆಗೆ 100 ಕೆಜಿ ಅಷ್ಟು ಬೇವಿನ ಹಿಂಡಿಯನ್ನ ಮಣ್ಣಿಗೆ ಸೇರಿಸೋದ್ರಿಂದ ಇದನ್ನ ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ನಿಯಂತ್ರಣ ಮಾಡಬಹುದು. ಮತ್ತೆ ಇದಲ್ದನೆ ಇದರ ಕೀಟದ ಬಾಧೆ ಕಂಡು ಬಂದಿತ್ತು ಮೂತಿ ಹುಳುವಿನ ಬಾಧೆ ಅಂತಂದ್ರೆ ನಿಂಬೆ ಸೀಡಿನ ಅಂತಕ್ಕಂಥ, ಅಂದ್ರೆ ನಿಂಬೆ ಸೀಡನ್ನು 5 ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆ ಕೂಡ ಮಾಡೋದ್ರಿಂದ ಈ ಹುಳವನ್ನ ನಿಯಂತ್ರಣ ಮಾಡಬಹುದು. ಇನ್ನು ರಸ ಇರ್ತಕ್ಕಂಥ ಕೀಟಗಳಿದಾವೆ. ಯಾವ್ದು ರಸ ಇರ್ತಕ್ಕಂಥ ಕೀಟ? ಟ್ರಿಪ್ಸ್ ಬಾಧೆ ಆಗಿರ್ಬೋದು, ಸಸ್ಯ ಏನು, ಹಸಿರು ಜಿಗೆ ಹುಳ, ಬಿಳಿ ಹುಣ, ಬಿಳಿ ನೊಣ, ಮಿರಿಡು ತಿಗಣೆ, ಇಟ್ಟು ತಿಗಣೆ, ಇವೆಲ್ಲ ರಸ ಇರ್ತಕ್ಕಂಥ ಕೀಟಗಳು. ಇವೆಲ್ಲ ಮುಖ್ಯವಾಗಿ ಮಾಡ್ತಕ್ಕಂಥ ರಸ ಇರ್ತಕ್ಕಂಥ ಕೀಟಗಳಿಗೆ ಬೀಜೋಪಚಾರ ಬಹಳ ರಾಮಬಾಣ. ಬೀಜೋಪಚಾರ ಅಂತಂದ್ರೆ ನಿಮಗೆ ಇಮಿಡಾಕ್ಲೋಪಿಡ್ 10 ಗ್ರಾಂ ಪ್ರತಿ ಕೆಜಿ ಬೀಜಕ್ಕೆ ಇಮಿಡಾಕ್ಲೋಪಿಡ್ ಇದನ್ನ ನಾಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೀಜೋಪಚಾರ ಮಾಡಿ ಬಿತ್ತನೆ ಆಗಿತ್ತಂತಂದ್ರೆ ಇವೆಲ್ಲವನ್ನೂ ತುಂಬಾ ಚೆನ್ನಾಗಿ ಯಶಸ್ವಿಗೊಳಿಸಬಹುದು. 1 ಕೆಜಿ ಬೀಜಕ್ಕೆ ಇಮಿಡಾಕ್ಲೋಪಿಡ್ 10 ಗ್ರಾಂ ಅಥವಾ ಥಯೋಮೆಥಕ್ಸಾಮ್ ಅಂತ ಲಭ್ಯ ಇದೆ. 5 ಗ್ರಾಂ 1 ಕೆಜಿ ಬೀಜಕ್ಕೆ ನೀವು ಬೀಜೋಪಚಾರ ಮಾಡಿ ಬಿತ್ತೋದ್ರಿಂದ 30ರಿಂದ 40 ದಿವಸದವರೆಗೆ ಬರ್ತಕ್ಕಂಥ ರಸ ಹೀರ್ತಕ್ಕಂಥ ಕೀಟಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಈ ಹಸಿರು ಜಿಗಿ ಹುಳು ಕೂಡ ಬಾಧೆ ಹೆಚ್ಚಾಗಿ ಕಂಡು ಬರ್ತಾ ಇದೆ ಕೆಲವು ಭಾಗದಲ್ಲಿ. ಹಸಿರು ಜಿಗಿ ಹುಳ ಕಂಡು ಬಂದಾಗ ನಿಮಗೆ ಇಮಿಡಾಕ್ಲೋಪಿಡ್ 0.5 ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪಡಣೆ ಮಾಡೋದ್ರಿಂದ ಆ ಹಸಿರು ಜಿಗಿ ಹುಳನ್ನ ಅಂದ್ರೆ ಹಸಿರು ಜಿಗಿ ಹುಳ ಅಂದ್ರೆ ಜಾಸಿಡ್ ಅಂತಕ್ಕಂಥ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ಇವೆಲ್ಲ ಬಿಳಿ ನೊಣದ ಬಾಧೆ, ಕೆಲವೊಮ್ಮೆ ಬಿಳಿ ನೊಣದ ಬಾಧೆ ಕೆಲವರು ಎಸ್ಪೆಷಲಿ ನಂಜಾಣು ರೋಗಕ್ಕೆ ಕಾರಣ ಆಗ್ಬಿಡ್ತದೆ. ಬಿಳಿ ನೊಣದ ಬಾಧೆ ಇದ್ದಾಗ ಕೆಲವು ತಳಭಾಗದಲ್ಲಿರ್ತಕ್ಕಂಥ ರಸ ಹೀರೋದ್ರಿಂದ ಏನಾಗತ್ತೆ ಅಂದ್ರೆ ಆ ಗಿಡದ ಬೆಳವಣಿಗೆ ಕುಂಠಿತ ಆಗ್ತದೆ. ಬಿಳಿಯ ಜೊತೆಗೆ ಕೆಲವು ವೈರಸ್ ನಂಜಾಣು ರೋಗಗಳು ಕೂಡ ಹೆಚ್ಚಾಗ್ತದೆ. ಅದಕ್ಕೆ ರಸ ಇರ್ತಕ್ಕಂಥ ಕೀಟಗಳಿಗೆ ಈ ಇಮಿಡಾಕ್ಲೋಪಿಡ್ 5 ಮಿಲಿ 0.5 ಮಿಲಿ ಪ್ರತಿ ಲೀಟರ್ ನೀರಿಗೆ ಸಿಂಪಡಣೆ ಮಾಡಿದ್ದಾದ್ರೆ ಈ ರಸ ಇರ್ತಕ್ಕಂಥ ಕೀಟಗಳ ಬಾಧೆಯನ್ನ ಕಡಿಮೆ ಮಾಡಬಹುದು. ಇದಲ್ದನೆ ಈ ಹಳದಿ ಮೋಹಕ ಅಂಟು ಬೆಲೆ ಅಂತ ಬರ್ತವೆ. ಎಕರೆಗೆ ನೀವು 20 ರಂಗ ಹಳದಿ ಮೋಹಕ ಅಂಟು ಬೆಲೆಗಳನ್ನ ಬಳಸಿ ನಿಯಂತ್ರಣ ಮಾಡಬಹುದು. ಅದಲ್ದನೆ ಬೇವಿನೆಣ್ಣೆ ಮಾರ್ಕೆಟ್ ನಲ್ಲಿ ಲಭ್ಯ ಇದಾವೆ. ಈಗ 5000 ppm ಇದಾವೆ, 3000 ppm ಇದಾವೆ, ಪ್ಲಸ್ 10,000 ppm ಇದಾವೆ. 10,000 ppm ಇತ್ತಂತಂದ್ರೆ 1 ಮಿಲಿ ಪ್ರತಿ ಲೀಟರ್ ಯಾಕೆ ಸಿಂಪಡಣೆ ಮಾಡಬೇಕು ಬೇವಿನ ಎಣ್ಣೆಯನ್ನ. 5000 ppm ಇತ್ತು ಅಂತಂದ್ರೆ ಅದನ್ನ 5 ml ಹಾಕಿ ಮಾಡಿ. ಕೆಲವೊಂದು 3500 ppm 3500 ಅಥವಾ 5500 ಇತ್ತಂದ್ರೆ 7 ml ಪ್ರತಿ ಲೀಟರ್ ನೀರಿಗೆ ಸಿಂಪಡಣೆ ಮಾಡ್ಲಿಕ್ಕೆ ಕೂಡ ಸಾಧ್ಯತೆ ಇದೆ. ಹಂಗಿದ್ದ ಮಾಡೋದ್ರಿಂದ ನಿಮಗೆ ಕೀಟ ನಿರ್ವಹಣೆ ಮಾಡೋದ್ರಲ್ಲಿ ಇದಾಗುತ್ತೆ. ಎಸ್ಪೆಷಲಿ ಬಿಳಿ ನೊಣ ಜಾಸ್ತಿ ಆಗಿತ್ತು ಅಂತಂದ್ರೆ ಟ್ರೈಜೋಪಾಸ್ ಅಂತಕ್ಕಂಥದ್ದು 2 ಮಿಲಿ ಪ್ರತಿ ಲೀಟರ್ ನೀರಿಗೆ ಸಿಂಪಡಣೆ ಮಾಡೋದ್ರಿಂದ ಕೂಡ ಯಶಸ್ವಿಯಾಗಿ ಬಿಳಿ ನೊಣನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಥ್ರಿಪ್ಸ್ ಅಂತಕ್ಕಂಥದ್ದು ಈಗಾಗಲೇ ನಾನು ಹೇಳಿದೆ, ಥ್ರಿಪ್ಸ್ ಅಂತ ಕೂಡ ರಸ ಇರ್ತಕ್ಕಂಥ ಕೀಟ. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ರಸ ಇರ್ತಕ್ಕಂಥ ಕೀಟ ಥ್ರಿಪ್ಸ್ ಬಾಧೆ ಬಂತಂದ್ರೆ ಅಲ್ಲಲ್ಲಿ ರಸ ಹೀರಿರ್ತದೆ. ಅದಕ್ಕೆ ಬೆಸ್ಟ್ ಅಂತಂದ್ರೆ imidacloprid best. Imidacloprid 0.3 milli ಪ್ರತಿ ಲೀಟರ್ ನೀರಾಗಿ ಸಿಂಪಡಣೆ ಮಾಡೋದ್ರಿಂದ ರಸ ಇರ್ತಕ್ಕಂಥ ಥ್ರಿಪ್ಸ್ ಬಾಧೆಯನ್ನು ಕೂಡ ಯಶಸ್ವಿಯಾಗಿ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು. ಇದು ಕೆಲವು ಭಾಗಗಳು ಇರ್ತಕ್ಕಂಥ ಕೆಲವು ಕೀಟದ ಬಾಧೆಗಳು. ಇದಲ್ದನೆ ಮುಖ್ಯವಾಗಿ ಇನ್ನೊಂದು ಕಂಡು ಬರ್ತಕ್ಕಂತಂದ್ರೆ ಈ ಮಿರಿಡ್ ತಿಗಣೆ, ಅದು ಕೂಡ ನಿಮಗೆ ಜಾಸ್ತಿ ಕಂಡು ಬರ್ತದೆ, ಇತ್ತೀಚೆಗೆ ಜಾಸ್ತಿ ಬರ್ತದೆ. ಮಿರಿಡ್ ತಿಗಣೆ ನಿಮಗೆ ಈ ಕಾಯಿಗಳ ಮೇಲೇನೆ ಸ್ವಲ್ಪ ರಸ ಹೀರ್ತಕ್ಕಂಥ ಒಂದು ಕಾಯಿಗಳಿಂದ ರಸ ಹೀರ್ತವೆ. ಯೂಶುವಲಿ ಮಿರಿಡ್ ತಿಗಣೆ ಪ್ರೌಢ ಕೀಟಗಳು, ಮರಿ ಕೀಟಗಳು ಏನಿದಾವಲ್ಲ, ಈ ಮೊಗ್ಗು ಮತ್ತು ಬೆಳಿತಿರ್ತಕ್ಕಂಥ ಕಾಯಿಗಳಲ್ಲಿ ರಸ ಹೀರ್ತಕ್ಕಂಥ ಒಂದು ಮಿರಿಡ್ ತಿಗಣೆ. ಇದರ ಸಮಸ್ಯೆ ಏನಾದ್ರು ಕಂಡು ಬಂದಿತ್ತಂತಂದ್ರೆ ಇದನ್ನ ಅಸಿಪೇಟ್ 1 ಗ್ರಾಮ್ ಪ್ರತಿ ಲೀಟರ್ ಆಗಿ ಸಿಂಪಡಣೆ ಮಾಡೋದ್ರಿಂದ ಕೂಡ ಮಿರಿಡ್ ತಿಗಣೆಯನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯತೆ ಇರ್ತದೆ. ಇನ್ನು ಬಹಳಷ್ಟು ಇದಾವೆ. ಮಿಂಕು ಇದರಲ್ಲೇ ಬರ್ತಕ್ಕಂಥ ಕೆಂಪು ತಿಗಣೆ ಆಗಿರ್ಬೋದು, ಬೇರೆ ಬೇರೆ ಬೂದು ತಿಗಣೆ ಬೆಲ್ಲವೇ ಇದಾವಲ್ಲ, ಇವಕ್ಕೆಲ್ಲವೂ ನಿಮಗೆ ಅಸಿಪೇಟ್ 1 ಗ್ರಾಮ್ 1 ಲೀಟರ್ ಆಗಿ ಸಿಂಪಡಣೆ ಮಾಡೋದ್ರಿಂದ ಈ ಕೀಟ ನಿರ್ವಹಣೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇರ್ತದೆ. ಅದನ್ನೇ ಇತ್ತೀಚೆಗೆ ಸಾಮಾನ್ಯವಾಗಿ ಇದರ ಬಾಧೆ ಅಂತಂದ್ರೆ ಎಲಿಕೋರ್ಪ ಆರ್ಮಿಜರ, ಅದ್ರ ಸಲುವಾಗಿ ನಿಮಗೆ BT cotton ಇವತ್ತು ಬಂದಿದ್ದು. ಎಲಿಕೋರ್ಪ ಆರ್ಮಿಜರ ಇದರ ಬಾಧೆ ಸ್ವಲ್ಪ ಕಡಿಮೆ ಆಗಿದೆ, ಈಗಾಗಲೇ ಬಹಳಷ್ಟು ಇದರ ಬಾಧೆ ಕಡಿಮೆ ಇದೆ. ಅದಕ್ಕಿಂತ ಮುಖ್ಯವಾಗಿ ಇವತ್ತು ನಮಗೆ ಕಂಡು ಬರ್ತಿರ್ತಕ್ಕಂಥಂತಂದ್ರೆ ನಿಮಗೆ ಈ ಬಿಳಿ ಇದ್ರ ಜೊತೆಗೆ ಈಗೇನು ಎಲಿಕೋರ್ಪ ಆರ್ಮಿಜರ್ ಜೊತೆಗೆ ಮುಖ್ಯವಾಗಿ ಕಂಡು ಬರ್ತಕ್ಕಂಥಂದ್ರೆ ಯಾವ್ದಂತಂದ್ರೆ ಗುಲಾಬಿ ಬಣ್ಣದ ಕಾಯಿ ಕೊರಕದ ಬಾಧೆ ತುಂಬಾ ಹೆಚ್ಚಿಗೆ ಕಂಡು ಬರ್ತದೆ. 70-80 ದಿವಸ ಬೆಳೆ ಆದಾಗ ಇದರ ಹಾವಳಿ ಜಾಸ್ತಿ, ಗುಲಾಬಿ ಬಣ್ಣದ ಕಾಯಿ ಕೊರಕ. ನೀವು ಯೂಸ್ವಲ್ ಆಗಿ ಏನಾಗುತ್ತೆ ಅಂದ್ರೆ ಮೊಗ್ಗು ಮತ್ತು ಹೂವ ಬೆಳವಣಿಗೆ ಅಂತಿದ್ದಾಗ ಕಾಯಿ ಒಳಗಡೆ ಸೇರ್ಕೊಂಡ್ಬಿಡ್ತೈತೆ ಅದು. ಆ ಬಾಧೆ ಒಳಗಾಗಿರ್ತಕ್ಕಂಥ ಪಕ್ಕಳೆಗಳನ್ನ ನೀವು ಜಸ್ಟ್ ಓಪನ್ ಮಾಡಿ ನೋಡಿದ್ರೆ ಅದಕ್ಕೆ ಎಲ್ಲ ಒಳಗಡೆ ಕಾಂಡದ ಒಳಗಡೆ ಭಾಗ ಎಲ್ಲ ತಿಂದ್ಬಿಟ್ಟು ನಿಮಗೆ ಎಲ್ಲ ಇರ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತದೆ. ಕಾಯಿ ಒಳಗೆ ಸೇರಿಬಿಟ್ಟಿರ್ತದೆ ಕೀಟ, ಹೊರಗಡೆ ಯಾವುದೇ ಚಿಹ್ನೆಗಳು ಅದ್ರ ಕಾಣಿಸೋದಿಲ್ಲ. ಯಾಕಂದ್ರೆ ಒಳಗಡೆ ಪ್ರವೇಶ ಪಡೆದು ಅದ್ರಲ್ಲಿರ್ತಕ್ಕಂಥ ಬೀಜಗಳೆಲ್ಲ ತಿಂದಾಕ್ಬಿಡ್ತೈತೆ ಗುಲಾಬಿ ಬಣ್ಣದ ಕಾಯಿ ಕೊರಕ. ಇದು ಯೂಶುವಲಿ 70ರಿಂದ 80 ದಿವಸ ಅಂತರ ಬಂದಾಗ ಇದರ ಬಾಧೆ ಜಾಸ್ತಿ ಕಂಡು ಬರ್ತಿದ್ರೆ. ನಿರ್ವಹಣೆಗೆ ಏನ್ ಮಾಡ್ಬೇಕಂತಂದ್ರೆ ಪ್ರತಿ ಎಕರೆಗೆ ಮೋಹಕ ಬಲೆಗಳಿದಾವೆ. ಗುಲಾಬಿ ಬಣ್ಣದ ಕಾಯಿ ಕೊರಕೆ ಮೋಹಕ ಬಲೆಗಳಿದಾವೆ. ಎರಡು ಪ್ರತಿ ಎಕರೆಗೆ 2 ರಂಗೆ ನಾವು ಈ ಮೋಹಕ ಬಲೆಯನ್ನ ಬಳಸ್ಕೋಬೇಕಾಗ್ತದೆ. ಇದಲ್ದೇನೆ ಕೆಲವೊಂದ್ಸಲ ನಾವೇನ್ ಮಾಡ್ತಿದೀವಿ ಅಂತಂದ್ರೆ ಇದ್ರ ನಿರ್ವಹಣೆ ಮಾಡ್ಬೇಕಾದ್ರೆ ಇದ್ರ ಸಾಧ್ಯತೆ ಜಾಸ್ತಿ ಇದ್ದಾಗ ಏನ್ ಮಾಡ್ತಾರೆ ಅಂತಂದ್ರೆ ಕೆಲವೊಂದು ಸಲ ಸಿಂಪರಣೆ ಕೂಡ ಅವಶ್ಯಕ. ಅದಕ್ಕೆ ಸಿಂಪರಣೆ ಕೂಡ ಬಳಸಬೇಕಾಗುತ್ತೆ. ಸಿಂಪರಣೆ ಕೂಡ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸಿಂಪರಣೆಯಿಂದ ಕೂಡ ಗುಲಾಬಿ ಬಣ್ಣದ ಕಾಯಿಕೊರಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ನಮಗೆ. ಒಂದು ಇದರ ಜೊತೆಗೆ ರೋಗಗಳು ಬರ್ತಕ್ಕಂಥದ್ದು, ರೋಗಗಳು ಬೇಕು ವಿಚಾರ ಆಗಿತ್ತಂತಂದ್ರೆ ಕೊಳೆ ರೋಗ ಅಥವಾ ಸಸಿ ಕೊಳೆ ರೋಗ. ಗಿಡಗಳು ಸಸಿ ಸಣ್ಣದಂತಿರ್ಬೇಕಾದ್ರೆ ಸಸಿ ಕೊಳೆ ಆಗಿರ್ತಕ್ಕಂಥದ್ದು, ಎಲೆ ಚುಕ್ಕೆ ರೋಗ ಆಗಿರ್ತಕ್ಕಂಥದ್ದು, ಸೊರಗು ರೋಗ ಆಗಿರ್ತಕ್ಕಂಥದ್ದು, ಕರಿಪೆ ರೋಗ ಮತ್ತು ಮಜ್ಜಿಗೆ ರೋಗ, ಇವೆಲ್ಲವೂ 3-5 ರೋಗಗಳು ಹೆಚ್ಚಿಗೆ ಕಂಡು ಬರ್ತಕ್ಕಂಥದ್ದು. ಇದೆಲ್ಲ ಸಸಿ ಕೊಳೆ ರೋಗ ಈ ಬಾಧೆ ಏನಾದ್ರೂ ಹೆಚ್ಚಿಗೆ ಕಂಡು ಬಂದಿತ್ತಂತಂದ್ರೆ ಈ ಸಾವಯವ ಗೊಬ್ಬರ ಜೊತೆಗೆ ಬಿತ್ತನೆ ಮಾಡಿದ ಒಂದು 15-20 ದಿವಸ ಆದ್ಮೇಲೆ ಸಗಣಿ ಗೊಬ್ಬರ ಜೊತೆಗೆ ಟ್ರೈಕೋಡರ್ಮಾನ ಮಿಶ್ರಣ ಮಾಡಿ ಒಂದು 6 ಗ್ರಾಮ್ ಮಿಶ್ರಣ ಮಾಡಿ ನೀವು ಗಿಡದ ಬುಡಕ್ಕೆ ಹಾಕೋದ್ರಿಂದ ಈ ಸಸಿ ಕೊಳೆ ರೋಗನ ನಿಯಂತ್ರಣ ತುಂಬಾ ಚೆನ್ನಾಗಿ ನಿಯಂತ್ರಣ ಮಾಡಬಹುದು ಅಂತಕ್ಕಂಥ. ಇನ್ನು ನೀವು ಎಲೆ ಮೇಲೆ ಬರ್ತಕ್ಕಂಥ ಕರಿಯಿಪ್ಪೆ ರೋಗ ಹಾಕಿತ್ತಂದ್ರೆ ಕಾಪರ್ ಆಕ್ಸಿಕ್ಲೋರೈಡ್ ಮಾರ್ಕೆಟ್ ನಲ್ಲಿ ಲಭ್ಯ ಇರ್ತಕ್ಕಂಥ COC ಅನ್ನ 3 ಗ್ರಾಮ್ ಪ್ರತಿ ಲೀಟರ್ಗೆ ಹಾಕಿ ಸಿಂಪಡಣೆ ಮಾಡೋದ್ರಿಂದ ಕೂಡ ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಸೊರಗು ರೋಗ ಅಲ್ಲೆಲ್ಲಿ ಗಿಡಗಳು ಸಾಯ್ತಕ್ಕಂಥದ್ದು ನೀವು ಕಂಡು ಬರ್ತದೆ. ಅದಕ್ಕೆ ಬೆಸ್ಟ್ ಅಂತಂದ್ರೆ ಈ ಸಗಣಿ ಗೊಬ್ಬರ ಜೊತೆಗೆ ಟ್ರೈಕೋಡರ್ಮನ್ನ ಮಿಶ್ರಣ ಮಾಡಿ ನಾಟಿ ಮಾಡೋ ಸಂದರ್ಭದಲ್ಲಿ ನೀವು ಬಳಸೋದ್ರಿಂದ ತುಂಬಾ ಚೆನ್ನಾಗಿ ಸೊರಗು ರೋಗವನ್ನ ನಿಯಂತ್ರಣ ಮಾಡಬಹುದು. ಈಗಾಗಲೇ ನಿಯಂತ್ರಣ ಸೊರಗು ರೋಗ ಕಂಡು ಬಂದಿತ್ತು, ಹೂವು ಕಾಯಿ ಹಂತದಲ್ಲಿ ಕಂಡು ಬರ್ತದೆ. ಕಂಡು ಬಂದಿರ್ತಕ್ಕಂಥ ಜಾಗದಲ್ಲಿ ಏನಾದ್ರೂ ಇತ್ತು ಅಂತಂದ್ರೆ ಆ ಸಂದರ್ಭದಲ್ಲಿ ಕಾರ್ಬನ್ ಡೈಜಮ್ ಅಂತಕ್ಕಂಥದ್ದು 2 ಗ್ರಾಮ್ ಪ್ರತಿ ಲೀಟರ್ಗೆ ಹಾಕಿ ಆ ಗಿಡದ ಸುತ್ತ ಬಳಸೋದ್ರಿಂದ, ಗಿಡದ ಬುಡದ ಸುತ್ತ ಬಳಸೋದ್ರಿಂದ ನಿಯಂತ್ರಣಕ್ಕೆ ತರಲಿಕ್ಕೆ ಸೊರಗು ರೋಗದ ಬಾಧೆ ಕೂಡ ನಿಯಂತ್ರಣಕ್ಕೆ ಸಾಧ್ಯ ಆಗ್ತದೆ. ಅಂದ್ರೆ ಒಟ್ಟಾರೆ ಚಿತ್ರಣ ಇಷ್ಟೇ. ಇಲ್ಲಿ ಬರ್ತಕ್ಕಂತ ಕೀಟ ಮತ್ತು ರೋಗಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ಬೇರೆ ಬೇರೆ ವಿಧಾನಗಳಿಂದ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಇದು ಸಮಗ್ರ ವಿಧಾನಗಳಿಂದ ಮಾತ್ರ ಹತ್ತಿಯನ್ನ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಒಂದೇ ವಿಧಾನದಿಂದ ಅಲ್ಲ, ಸಮಗ್ರ ವಿಧಾನ ಪದ್ಧತಿಗಳನ್ನ ಅನುಸರಿಸಿ ಬಿಟ್ಟಾಗ ಮಾತ್ರ ಹೆಚ್ಚಿನ ಇಳುವರಿ. ಮುಸ್ಕಿನ್ ಜೋಳದಲ್ಲಿ ಏನ್ ಬದಲಾವಣೆ ಆಗ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಕೆಲವೊಂದೆರಡು ವಿಚಾರಗಳನ್ನ ತಮ್ಮ ಗಮನಕ್ಕೆ ತಗೊಂಡ್ಬರ್ತೀನಿ. ಮುಸ್ಕಿನ್ ಜೋಳದಲ್ಲಿ ನೀವು ಮಳೆ ಹಾಕಿದ್ರೆ ಏನ್ ಬದಲಾವಣೆ ಆಗ್ಬೇಕಾಗಿದೆ ಅಂತ. ಮುಸ್ಕಿನ್ ಜೋಳಕ್ಕೆ ಮೊದಲೇ ಬದಲಾವಣೆ ಆಗ್ಬೇಕಾಗಿತ್ತು ಅಂತಂದ್ರೆ ಆ ಮುಸ್ಕಿನ್ ಜೋಳದಲ್ಲಿ ಕೆಲವೊಂದ್ಸಲ ಬೀಜೋಪಚಾರ ಬಹಳ ಪ್ರಮುಖವಾಗುತ್ತೆ. ಯೂಶುವಲಿ ಬಹಳಷ್ಟು ರೈತರು ಏನಾಗ ಅನ್ಕೊಂಡಿರ್ತಾರೆ ಅಂತಂದ್ರೆ ಮುಸ್ಕಿನ್ ಜೋಳಕ್ಕೆ ಆಲ್ರೆಡಿ ಬೀಜೋಪಚಾರ ಮಾಡಿಕೊಟ್ಟಿರ್ತಾರೆ, ಮತ್ತೆ ಬೀಜೋಪಚಾರ ಮಾಡ್ಬೇಕಾದ ಅವಶ್ಯಕತೆ ಇರ್ತದೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಜನರಿಗೆ ಇನ್ನೂ ಸ್ವಲ್ಪ ತೊಂದರೆ ಇದೆ. ನಾನು ಬಹಳ ಸಲ ಹೇಳ್ತಿರ್ತೇನೆ, ನೀವು ಬಿತ್ತನೆ ಅಂದ್ರೆ ಬೀಜೋಪಚಾರ ಮಾಡಿದ ದಿವಸದ ಮುಂದಿನ ಒಂದು 30-40 ದಿವಸವರೆಗೆ ತುಂಬಾ ಚೆನ್ನಾಗಿ ಬೀಜೋಪಚಾರದ ಕೆಲಸ ಆಗ್ತದೆ ಅಂತ.
ಎಲ್ಲಿ ಬೂಜು ರೋಗದ ಬಾಧೆ ಇದೆ ಅಂದ್ರೆ, ಉದಾಹರಣೆಗೆ ಮುಸ್ಕಿನ ಜೋಳದಲ್ಲಿ ಏನ್ ಸಮಸ್ಯೆ ಅಂತ ಬಂದ್ರೆ, ಮುಸ್ಕಿನ ಜೋಳದಲ್ಲಿ ನಿಮಗೆ ಒಂದ್ 2-3 ಸಮಸ್ಯೆಗಳು. ಮುಸ್ಕಿನ ಜೋಳಕ್ಕೆ ಬೀಜೋಪಚಾರ ಕಂಪಲ್ಸರಿ ಮಾಡಿ. ಅದು ಯಾವ್ದ್ರಿಂದ ಮಾಡ್ಬೇಕು? ರಿಡಮಿಲ್ ಗೋಲ್ಡ್ ಅಂತ ಬರ್ತದೆ, ರಿಡಮಿಲ್ MZ ಅಥವಾ ರಿಡಮಿಲ್ ಗೋಲ್ಡ್ ಅಂತಕ್ಕಂತ ಬರ್ತದೆ. ರಿಡಮಿಲ್ ಗೋಲ್ಡ್ 4 ಗ್ರಾಮ್ ಪ್ರತಿ ಕೆಜಿ ಬೀಜಕ್ಕೆ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡೋದ್ರಿಂದ ಆಯಿತು ಅಂತ, ಬಿತ್ತನೆ ಮಾಡಿ 4-5 ತಾಸು ಬಿಟ್ಟು ಬಿತ್ತನೆ ಮಾಡಿತ್ತು ಅಂತಂದ್ರೆ ಬೂಜು ರೋಗದ ಬಾಧೆ ಅಂದ್ರೆ ಡೌನಿ ಮಲ್ಡ್ಯೂ ಬಾಧೆ ನಿಮಗೆ ಕಡಿಮೆ ಆಗುತ್ತೆ. ಇದು ಮೊದಲನೇ ಕೆಲಸ. ಡೌನಿ ಮಲ್ಡ್ಯೂ ಬಾಧೆ ಹೆಂಗೆ, ಬೂಜು ರೋಗದ ಬಾಧೆ ಹೆಂಗಿರ್ತದೆ ಅಂದ್ರೆ, ಸಾಮಾನ್ಯವಾಗಿ ನಿಮಗೆ ಸಣ್ಣವಿದ್ದಾಗಲೇ ಎಲೆಗಳು ನೋಡಿದ್ರೆ ಎಲ್ಲ ಸ್ವಲ್ಪ ಮೇಲೆ ಬಿಳ್ಚ್ಕೊಂಡಿರ್ತದೆ, ಬೆಳ್ಳಗಾಗಿರ್ತತೆ, ತಳಭಾಗದಲ್ಲಿ ಸ್ವಲ್ಪ ಬಿಳಿ ಆಕಾರದಲ್ಲಿ ಇರ್ತದೆ ಆಗಿರ್ತಕ್ಕಂಥ ಸರ್ವೇ ಸಾಮಾನ್ಯ. ಅದನ್ನ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಬಿತ್ತನೆ ಮಾಡಬೇಡಿ. ಯಾಕಂದ್ರೆ ಆ ತಿಂಗಳಲ್ಲಿ ಬೂಜು ರೋಗದ ಬಾಧೆಯ ರೋಗಾಣುಗಳು ಬಹಳಷ್ಟು ಮಣ್ಣಲ್ಲಿ ಜಾಸ್ತಿ ಇರ್ತದೆ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳು. ಇವು ಯಾಕೆ ಇತ್ತೀಚೆಗೆ ರೋಗ ಜಾಸ್ತಿ ಆಗೈತೆ ಅಂದ್ರೆ, ವರ್ಷ ಪೂರ್ತಿ ನೀವು ಮುಸ್ಕಿನ ಜೋಳನ ಬೆಳೆದನ್ನ ರೂಢಿಯಾಗಿದೆ. ಇದು ಮೇ ಜೂನ್ ನಲ್ಲಿ ಬೆಳೆ ಬಿತ್ತನೆ ಆಗುತ್ತೆ, ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಬಿತ್ತನೆ ಆಗುತ್ತೆ, ಜನವರಿ ಫೆಬ್ರವರಿ ಕೂಡ ಬಿತ್ತನೆ ಆಗುತ್ತೆ. ಥ್ರೂಔಟ್ the year ಬೆಳಿತಕ್ಕಂತ ಒಂದು ಬೆಳೆ ಆಗ್ಬಿಟ್ಟಿದೆ ಥ್ರೂಔಟ್ the year. ಆ ದೃಷ್ಟಿ ಇರೋದ್ರಿಂದ ಇವತ್ತು ಮುಸ್ಕಿನ ಜೋಳದಲ್ಲಿ ಅದನ್ನ ತಡ್ಕೊಳ್ತಕ್ಕಂಥ ಕೆಲವು ರೋಗಗಳ ತಳಿಗಳಿದಾವೆ. ಹೇಮ ಮತ್ತು ನಿತ್ಯಶ್ರೀ ತಳಿಗಳಿದಾವೆ. ಆ ತಳಿಗಳನ್ನ ನಮ್ಮ ಯೂನಿವರ್ಸಿಟಿ ಇದರಿಂದ ನಮ್ಗೆ ಲಭ್ಯ ಇದಾವೆ. ಅವುಗಳನ್ನ ಕೇದಿಗೆ ರೋಗ ಅಂತ ನಾವು ಕರಿತೀವಿ. ಕೇದಿಗೆ ರೋಗ ನಿಯಂತ್ರಿಸ್ತಕ್ಕಂಥ ತಳಿಗಳಿರೋದ್ರಿಂದ ಇಲ್ಲಿ ಅಂಗಮಾರಿ ರೋಗ ತಡ್ಕೊಳ್ತಕ್ಕಂಥ ತಳಿ ಇದೆ, ಹೆಚ್ಚಿಗೆ ಇಳುವರಿ ಕೊಡ್ತಕ್ಕಂಥ ತಳಿಗಳಿದಾವೆ ಹೇಮ ಮತ್ತು ನಿತ್ಯಶ್ರೀ. ಆ ತಳಿಗಳನ್ನ ಬಳಸಬಹುದು. ಈಗ ಆಗಲೇ ಈಗ ಏನಾದ್ರೂ ಇದ್ರ ಬಾಧೆ ಕಂಡು ಬಂದಿತ್ತಂತಂದ್ರೆ ರಿಡಮಿಲ್ MZ ಅಥವಾ ರಿಡಮಿಲ್ ಗೋಲ್ಡ್ 2 ಗ್ರಾಮ್ 1 ಲೀಟರ್ಗೆ ಹಾಕಿ ಸಿಂಪಡಣೆ ಮಾಡಿದ್ರೆ ಅದನ್ನ ನಿಯಂತ್ರಣ ತರಲಿಕ್ಕೆ ಸಾಧ್ಯ. ಈಗಾಗಲೇ ಬೂಜು ರೋಗದ ಬಾಧೆ ಏನಾದ್ರೂ ಕಂಡು ಬಂದಿತ್ತು. ಇನ್ನೊಂದು ಬದಲಾವಣೆ ಆಗ್ಬೇಕಾಗಿದ್ದಿಷ್ಟ ಅಂತಂದ್ರೆ, ಎಸ್ಪೆಷಲಿ ಮುಸ್ಕಿನ ಜೋಳದಲ್ಲಿ ಇನ್ನೊಂದಿದೆ. ಏನ್ ಸಮಸ್ಯೆ, ಇವತ್ತು ಸೈನಿಕ ಉಳುವಿನ ಬಾಧೆ ಜಾಸ್ತಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಒಂದು 6-7 ವರ್ಷದಿಂದ ಇತ್ತೀಚೆಗೆ ಕಡಿಮೆ ಅದು ಕಂಡು ಬಂದಿರತಕ್ಕಂಥ ಭಾಗದಲ್ಲಿ ಅದಕ್ಕೆ ಬಹಳ ಆಶ್ರಯ ಬೆಳೆಗಳಿದಾವೆ. ಬಟ್ ಇದ್ರ ನಿಯಂತ್ರಣ ತರಬೇಕಾಗಿತ್ತು ಅಂದ್ರೆ ರೈತರನ್ನ ಅಳವಡಿಕೆ ಮಾಡ್ಬೇಕಾಗಿತ್ತು ಏನಂತಂದ್ರೆ, ಸರಿಯಾಗಿ ಬೆಳೆ ನಾಟಿ ಆದ ಒಂದ್ 15 ದಿವಸಕ್ಕೆ ಒಮ್ಮೆ ಸಿಂಪಡಣೆ ಕಂಪಲ್ಸರಿ ಮಾಡ್ಬೇಕಾಗ. ಯಾಕಂದ್ರೆ ಇತ್ತೀಚೆಗೆ ಏನಾಗುತ್ತೆ ಅಂದ್ರೆ, ಇವತ್ತು ಎಳೆ ಹುಳ ಒಳಗಡೆ ಹೋಗಿ ಕೊರೆದು ಅದರ ಲಕ್ಷಣಗಳನ್ನು ತೋರಿಸಿದ ಮೇಲೆ ರೈತ ಸಿಂಪಡಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬಟ್ ಅದಲ್ಲ, ಬೆಳೆ ಯಾವಾಗ 15 ದಿವಸ ಇದ್ದಾಗ, ಯಾಕೆ ಹೇಳ್ತಾರೆ ಅಂದ್ರೆ ಮುಸ್ಕಿನ ಜೋಳಕ್ಕೆ ಯಾರು ಸಿಂಪಡಣೆ ಮಾಡ್ತಕ್ಕಂಥ ಪರಿಸ್ಥಿತಿನೇ ಇರ್ಲಿಲ್ಲ. ಇತ್ತೀಚಿನ ದಿವಸದಲ್ಲಿ ನಿಮ್ಗೆ ಜಾಸ್ತಿ ಅದರ ಕೀಟದ ಬಾಧೆಯಿಂದ ಸಿಂಪಡಣೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದನ್ನು ಕೂಡ ಸ್ವಲ್ಪ ಅಂತರವಾಗಿ ಯಾವಾಗ ಅಂತರದಲ್ಲಿ ರೀ ಬೆಳೆ ನಾಟಿ ಮಾಡಿದ 15 ದಿವಸ ಅಂತರದಲ್ಲಿ ಎಮಮೆಕ್ಟಿನ್ ಬೆಂಜೋಯೇಟ್ ಅಂತಕ್ಕಂಥ ಲಭ್ಯ ಇದೆ. ಎಮಮೆಕ್ಟಿನ್ ಬೆಂಜೋಯೇಟ್ ಅರ್ಧ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಎಲೆ ಸುಳಿ ಒಳಗ ನೀರ್ ನಿಲ್ಲೋ ರೀತಿ ಒಳಗೆ ಸಿಂಪಡಣೆ ಮಾಡ್ಬೇಕು. ಎಲೆ ಸುಳಿ ಒಳಗ ನೀರು ನಿಲ್ಲೋ ರೀತಿ ಒಳಗೆ ಸಿಂಪಡಣೆ ಮಾಡಿದ್ರೆ ಮಾತ್ರ ಒಮ್ಮೆ ಸಿಂಪಡಣೆ, ಅದಾದ 10 ದಿವಸದ ನಂತರ ಅದೇ ಸಿಂಪಡಣೆಯನ್ನ ಎರಡನೇ ಸಲ ಸಿಂಪಡಣೆ ಮಾಡಿದ್ರೆ ಕೀಟನ ಯಶಸ್ವಿಯಾಗಿ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಸೈನಿಕ ಉಳುವಿನ ಬಾಧೆ. ಇಲ್ಲ ನೀವು ತಡವಾಗಿ ನಾಟಿನ ಮಾಡಿ ಬಿತ್ತನೆ ಮಾಡಿದಂತಂದ್ರೆ ಅರ್ಥ ಹೇಳ್ಕೊಳ್ತಾ ಇದ್ದ ಫಲಿತಾಂಶ ಸಿಗೋದು ನಿಮ್ಗೆ ಕಷ್ಟ. ಕೆಲವೊಂದ್ಸಲ ಏನಾಗ್ತದೆ ಅಂತಂದ್ರೆ, ಕೆಲವರು ನೀವೆಲ್ಲ ನೋಡಿರ್ಬೇಕು ರೈತರುಗಳು, ಕೆಲವೊಂದ್ಸಲ ಸಿಂಪಡಣೆ ಸುಮ್ಮನೆ ಮೇಲ್ಗಡೆ ಸಿಂಪಡಣೆ ಮಾಡ್ಕೊಂಡು ಹೋಗೋದನ್ನ ರೂಢಿ ಇಟ್ಕೊಂಡಿದ್ದಾರೆ. ಬಟ್ ಅದಷ್ಟು ಯಶಸ್ವಿಯಾಗಿ ರಿಸಲ್ಟ್ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಸುಳಿ ಒಳಗೆ ನೀರು ನಿಲ್ಬೇಕು, ಅದು ಸಾಧ್ಯವಾದಷ್ಟು ಸಾಯಂಕಾಲ ಟೈಮ್ನಲ್ಲೇ ಜಾಸ್ತಿ ಒತ್ತು ಕೊಟ್ಟು ಸಿಂಪಡಣೆ ಮಾಡಿ, ಬಿಸಿಲು ಟೈಮ್ನಲ್ಲಿ ಮಾಡಬೇಡಿ. ಯಾಕಂದ್ರೆ ಕೀಟದ ಆಕ್ಟಿವಿಟಿ ಸಾಯಂಕಾಲ ಟೈಮ್ ನಾಕ್ಚರ್ನಲ್ ರಾತ್ರಿ ತುಂಬಾ ಆಕ್ಟಿವ್ ಆಗಿರ್ತಕ್ಕಂಥ ಕೀಟಗಳವೆಲ್ಲ.
ರೈಟ್, ಹಾಗಿದ್ರೆ ಸಾಯಂಕಾಲ ಟೈಮ್ನಲ್ಲಿ ಜಾಸ್ತಿ ಹೊತ್ತು ಇಲ್ಲ ಬೆಳಗಿನ ಜಾವದಲ್ಲಿ ಸಿಂಪಡಣೆ ಮಾಡೋದನ್ನ ರೂಢಿ ಮಾಡ್ಕೊಂಡ್ರೆ ಒಳ್ಳೇದು ಅಂತಕ್ಕಂಥದ್ದು ಒಂದು. ಇನ್ನೊಂದು ಕೆಲವೊಂದ್ಸಲ ಇದ್ರಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು ಅಂತಂದ್ರೆ, ಸರ್ವೇ ಸಾಮಾನ್ಯ ಮಾಡಾರ್ದಂತಂದ್ರೆ ಇದು ಮುಸ್ಕಿನ ಜೋಳದಲ್ಲಿ ಯಾರು ಜಿಂಕ್ ಬಳಕೆ ಪ್ಲಸ್ ಬೋರಾನ್ ಬಳಕೆ ಯಾರು ಜಾಸ್ತಿ ಮಾಡೋದಿಲ್ಲ. ನೀವು ನೋಡಿದ್ರೆ ಇಲ್ಲ ಗೊತ್ತಿ, ಸುಮ್ಮನೆ ಸಾರಜನಕ ರಂಜಕ ಪೊಟಾಸ್ ಬಳಸ್ತಾರೆ, ಯೂರಿಯಾ ಸೂಪರ್ ಪೊಟಾಸ್ ಬಳಸ್ತಾರೆ, ಅದ್ರ ಜೊತೆ ಯಾರು ಜಿಂಕ್ ಬೋರಾನ್ ಬಳಸೋದಿಲ್ಲ. ಎಲ್ಲಿ ನಿಮ್ಗೆ ಜಿಂಕ್ ಕೊರತೆ ಆಗ್ತದೆ ಅಲ್ಲಿ ಸರಿಯಾಗಿ ಕಾಳುಗಳು ಕಟ್ಟೋದಿಲ್ಲ. ಅದಕ್ಕೆ ನಾ ಹೇಳೋದಿಷ್ಟೇ, ಎಕರೆಗೆ ಏನಿಲ್ಲ ಅಂದ್ರೆ ಒಂದು 6 ಕೆಜಿ ಅಷ್ಟು ಜಿಂಕ್ ಸಲ್ಫೇಟ್ ಅನ್ನ ಒಂದು 25 ಕೆಜಿ ಮರಳ ಜೊತೆಗೆ ಮಿಕ್ಸ್ ಮಾಡಿ ಎಕರೆಗೆ ಕೊಡೋದನ್ನ ರೂಢಿ ಮಾಡ್ತಾರೆ. ಅದು ಬಿತ್ತನೆ ಸಂದರ್ಭದಲ್ಲಿ. ಜೊತೆಗೆ 2 ಕೆಜಿ ಅಷ್ಟು ಬೋರಾನ್ ಕೂಡ ಮಿಶ್ರಣ ಮಾಡಿ ಮಣ್ಣಿಗೆ ಕೊಟ್ಟಿದ್ದಾಗಿತ್ತಂದ್ರೆ ನಿಮಗೆ ಅಲ್ಲಿ ಬರ್ತಕ್ಕಂತ ಕಾಳು ಕಟ್ಟುವ ಕ್ರಿಯೆ ಚೆನ್ನಾಗಿರ್ತದೆ, ಕಾಳು ಸಂಪೂರ್ಣವಾಗಿ ತುಂಬುವ ಕ್ರಿಯೆ ಕೂಡ ಚೆನ್ನಾಗಿರ್ತದೆ. ಇವೆರಡನ್ನು ಕಂಪಲ್ಸರಿ ರೈತರು ಬದಲಾವಣೆ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದು. ಅಂದ್ರೆ ಮುಸ್ಕಿನ ಜೋಳದಲ್ಲಿ ಬದಲಾವಣೆ ಆಗಬೇಕಾಗಿದ್ದಷ್ಟೇ. ತಳಿಗಳಿಗೆ ಬೀಜೋಪಚಾರ ಮಾಡ್ಬೇಕಾಗ್ತದೆ, ಬೀಜೋಪಚಾರ ಕಂಪಲ್ಸರಿ ಮಾಡ್ಬೇಕಾಗತ್ತೆ. ಪ್ಲಸ್ ನಿಮಗೆ ಜಿಂಕ್ ಸಲ್ಫೇಟ್ ಮತ್ತು ಬೋರಾನ್ ಬಳಕೆ ಚೆನ್ನಾಗಿ ಮಾಡ್ಬೇಕಾಗತ್ತೆ. ಕಾಯಿ ಕೊರಿತ ಸೈನಿಕ ಉಳುವಿನ ಬಾಧೆಗಾಗಿ 15 ದಿವಸಕ್ಕೊಮ್ಮೆ ಸಿಂಪಡಣೆ ಮತ್ತು 25 ದಿವಸಕ್ಕೊಮ್ಮೆ ಸಿಂಪಡಣೆ ಮಾಡಿತ್ತಂತಂದ್ರೆ ನಿಯಂತ್ರಣ ತುಂಬಾ ಚೆನ್ನಾಗಿ ಮಾಡ್ಕೊಳ್ಬಹುದು. ಇನ್ನೊಂದು ಸಮಸ್ಯೆ ಏನಿದೆ ಅಂತಂದ್ರೆ, ಒಂದು ಬೆಳೆ ಮುಸ್ಕಿನ ಜೋಳ 20-25 ದಿವಸ ಇದ್ದಾಗ ನಿಮಗೆ ಎಸ್ಪೆಷಲಿ ಈ ರೋಗದ ಬಾಧೆ ಒಂದು ಕಂಡು ಬರ್ತದೆ. ಎಲೆ ಹಂಗಮಾರಿ ರೋಗದ ಬಾಧೆ ಜಾಸ್ತಿ ಕಂಡು ಬರ್ತಾ ಇದೆ. ಅದು ಮಳೆ ಮೋಡದ ವಾತಾವರಣ ಇತ್ತಂದ್ರೆ ಎಲೆಮಂತು ಸ್ಪರಿಯಂ ಅಂತಕ್ಕಂಥದ್ದು ಕೀಟದ ಬಾಧೆ, ರೋಗದ ಬಾಧೆ ಜಾಸ್ತಿ ಕಂಡು ಬರೋದ್ರಿಂದ ಕೀಟ ಎಲೆಗಳ ಭಾಗ ಎಲ್ಲ ನಿಮಗೆ ಸುಟ್ಟೋದಂಗ ಆಗ್ಬಿಟ್ಟು ಕಂಡು ಬರ್ತಕ್ಕಂಥ, ಅದ್ರ ಲೀಫ್ ಪ್ಲೇಟ್ ಅಂತ ಕರಿತೀವಿ ನಾವು ಅದನ್ನ. ಅದನ್ನ ಏನಾದ್ರೂ ಒಮ್ಮೆ ಆ ಲಕ್ಷಣ ಕಂಡು ಬಂದಿತ್ತು ಅಂತಂದ್ರೆ ಬೆಳೆ 25ನೇ ದಿವಸಕ್ಕೆ ಮಾರ್ಕೆಟ್ ನಲ್ಲಿ ಡೈಥೇನ್ M45 ಅಂತ ಲಭ್ಯ ಇದೆ. ಡೈಥೇನ್ M45 ಅಂತ ಲಭ್ಯ ಇದೆ. ಅದನ್ನ ನೀವು 2.5 ಗ್ರಾಮ್ ಹಾಕಿ ಸಿಂಪಡಣೆ ಮಾಡಿದ್ದೆ ಅಂತಂದ್ರೆ ಅದನ್ನ ರೋಗನ ನಿಯಂತ್ರಣ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಮ್ಮೆ ಸಿಂಪಡಣೆ 15 ದಿವಸ ಆದ್ಮೇಲೆ ಮತ್ತೆ ಪುನರಾವರ್ತನೆ ಮಾಡಿದ್ರಿ ಅಂತಂದ್ರೆ ಆ ರೋಗನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ,
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ತಪ್ಪದೇ ಕೇಳಿ ಪ್ರತಿ ಸೋಮವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಬುಧವಾರ ಸಂಜೆ 6:50ಕ್ಕೆ.
ಮರೆಯದೆ ಕೇಳಿ ನಿಮ್ಮ ನೆಚ್ಚಿನ ಸಮುದಾಯ ಬಾನುಲಿ ಕೇಂದ್ರದಿಂದ.